So guys, welcome back with another videos. ಏನು ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ಆರಾಮ ಎಲ್ಲರೂ ಕೂಡ? ಆ್ಯಂಡ್ ಇವತ್ತು ನಮ್ಮ ರವಿಚಂದ್ರನ್ ಸರ್ ಬಂದಿದ್ದಾರೆ, ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರು ನಮ್ಮ ರಾಶಿಕಾ ಶೆಟ್ಟಿಯವರ ಮೂವಿ ಪ್ರಮೋಷನ್ಗೋಸ್ಕರ ಬಂದಿರುವಂಥದ್ದು. ಸಾಂಗ್ ಕೂಡ ರಿಲೀಸ್ ಆಗಿದೆ, ಹೋಗಿ ಚೆಕ್ ಮಾಡಿ ಗೈಸ್, ಓಕೆನಾ? ಒಳ್ಳೇದಾಗಲಿ, ಹೊಸ ಹೊಸ ಪ್ರತಿಭೆಗಳು ಬರಲಿ, ಓಕೆನಾ? ಆ್ಯಂಡ್ ಜೊತೆಗೆ ಇವಾಗ ಲೈವ್ ಬಂತಾ? ಸರಿ, ಒಂದು ನಿಮಿಷ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಕೆಲವೊಂದು ಅಪ್ಡೇಟ್ ಇದೆ, ಮಾತಾಡೋಣ. ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅಂದ್ಬಿಟ್ಟು ನಮ್ಮ ಶಿವಕನ್ನಡಿಗ ಬ್ರೋ ಕೊಟ್ಟಿರುವಂಥದ್ದು. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರುವಂಥ ಸ್ಪರ್ಧಿಗಳು ಸೂರಜ್, ಕಾವ್ಯ, ಗಿಲ್ಲಿ, ರಘು ಅಂತೆ. ಇದಾದ ಮೇಲೆ ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳು, ಒಂದು ನಿಮಿಷ ಬರೋಣ. ಅಯ್ಯಯ್ಯೋ, ಸರಿ, ಚೈತ್ರ, ಮಾಡು, ಸ್ಪಂದನ, ಅಶ್ವಿನಿ ಮತ್ತು ಇನ್ನು ಸರಿ, ಹಾಯ್ ಹಾಯ್, ಓಕೆ. ಮಾಳುವಣ್ಣ ಸಿಂಗರ್ ಅಂತ ಹಾಕಿದ್ದಾರೆ, ಮಾಳುವಣ್ಣ ಸಿಂಗರ್ ಆ ಸಾಂಗ್ಗೆ ಇದಕ್ಕೆ. ಓಕೆ ಓಕೆ, ಈ ಥರ ಕರೆ ಬೇಡ ಅಂತ. ಓಕೆ, ವೇಕಪ್ ಸಾಂಗ್ ಅಂತ ಹಾಕಿದ್ದಾರೆ. ಓಕೆ, ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆದ ಸ್ಪರ್ಧಿಗಳು ಅಂತ ಬಂದಾಗ ಚೈತ್ರ, ಮಾಳು, ಸ್ಪಂದನ, ಅಶ್ವಿನಿ, ಧನುಷ್, ರಜತ್ ಇಷ್ಟು ಜನ ನಾಮಿನೇಟ್ ಆಗಿರುವಂಥದ್ದು, ಓಕೆನಾ? ಆ್ಯಂಡ್ ಗಿಲ್ಲಿ ಅವ್ರು ಗೆದ್ದಿದ್ದಾರೆ, ಸಖತ್ತಾಗಿ ಅಂದರೆ ಹೇಳ್ಬೋದು. ಆ್ಯಂಡ್ ಇವತ್ತು ಫಸ್ಟ್ ಲವ್ ಸ್ಟೋರಿ ಕಥೆಗಳೆಲ್ಲ ನಡೀತಾ ಇದೆ ಬಿಗ್ ಬಾಸ್ ಮನೇಲಿ. ನೋಡುವ ಏನಾಗುತ್ತೆ ಈ ಕತೆ ಅಂತ. ನಿಮ್ಮ ಚಾಟ್ಗೂ ಬಂದ್ಬಿಡ್ತೀನಿ, ಆಯಿತು. ಆ್ಯಂಡ್ ನಿಮಗೆ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಗಳು ಅಥವಾ ಲೈವ್ ಅಪ್ಡೇಟ್ಗಳು ಬೇಕು ಅಂದರೆ ನಮ್ಮ ಶಿವಕನ್ನಡಿಗ ಬ್ರೋನ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮಲ್ಲೂ ಇದ್ದಾರೆ, ಟ್ವಿಟರ್ಲ್ಲೂ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಅಕೌಂಟ್ ಅವರೇ ಹ್ಯಾಂಡಲ್ ಮಾಡೋದು, ವಾಟ್ಸಪ್ಪನ್ನು ಕೂಡ. Thank you brother. Okay, hi bro, hi Anjali ಮಾ, ಹಾಯ್ ಮಾ, ಆರಾಮಾ? ಊಟ ಮಾಡಿದ್ರಾ? It's KC, hi hi bro, ಊಟ ಆಯ್ತು? ಊಟ ಇಲ್ಲಪ್ಪ ನಿಮ್ಮದು? ಹಾಯ್ ಬ್ರೋ, ಊಟ ಆಯ್ತಾ? ಮಂಜುಳವ್ರು ಇನ್ನೂ ಇಲ್ಲ ನಿಮ್ಮದು? ಹಾಯ್ ಬ್ರೋ, ಊಟ ಇಲ್ಲ, ಊಟ ಇಲ್ಲ ನಿಮ್ಮದು? Hi bro, D boss song ಬಂದಿಲ್ಲ ಬಿಗ್ ಬಾಸಲ್ಲಿ, ಬರೋದು ಇಲ್ಲ ಅಂತ ಅನ್ಕೋತೀನಿ. ಶ್ರುತಿ ಹಾಯ್ ಮಾ, ಹಾಯ್ ಬ್ರೋ, ಹಾಯ್ ಹಾಯ್. ನಿಮ್ಮ ಏಜ್? 26 ವರ್ಷ ಬ್ರೋ, 1999 ಮಿಸ್ ಅಲ್ಲ. ಓಕೆ, ರಕ್ಷಿತ್ ಅವರು ಯಾವತ್ತು ಬರ್ತಾರೆ ಸೀಕ್ರೆಟ್ ರೂಮಿಂದ? ಈ ಕ್ಯಾಪ್ಟನ್ಸಿ ಟಾಸ್ಕ್ ಆದ್ಮೇಲೆ ಬರ್ಬೋದು ಅಥವಾ ಆ ಸಂದರ್ಭದಲ್ಲಿ ಬರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಶುಕ್ರವಾರ ಶೂಟಿಂಗ್ ಇದೆಯಂತೆ, ಹಾಗಾಗಿ ಬರ್ತಾರೆ ಬೇಗನೆ. ರಕ್ಷಿತಾ ಓಕೆ ಬ್ರೋ, ಸೀಕ್ರೆಟ್ ರೂಮ್ನಲ್ಲಿ ಇದ್ದವರಿಗೆ ಏನಿಲ್ವಲ್ಲ ಬ್ರೋ, ರವಿಚಂದ್ರನ್ ಅವರನ್ನು ಮೀಟ್ ಮಾಡಲಿಕ್ಕೆ ಇಲ್ಲ, ಇದು ಅನ್ಫೇರ್ ಅಲ್ವಾ? ನೋಡೋಣ, ಮಾತಿಗೆ ಗೀತಾಡಿರ್ತಾರೆ, ಏನು ಕತೆ ಗೊತ್ತಿಲ್ಲ ನಂಗೂ ಕೂಡ. ಅನ್ಫೇರ್ ಅಂತ ಅನ್ಸ್ಬೋದು, ಬಟ್ ಸೀಕ್ರೆಟ್ ರೂಮ್ ಅಲ್ಲ, ಇರಲಿ ಬಿಡಿ. ಬಟ್ ನೀವು ಹೇಳಿದ್ರೆ ಅರ್ಥ ಇದೆ. ಹಾಯ್ ನಾ ಸುಪ್ರಿಯಾ, ಹಾಯ್ ಮಾ. Mani bro hi, hi boss. Vishal bro hi bro, ಆರಾಮ? ಆ್ಯಂಡ್ ಜೊತೆಗೆ ಏನು ಅನ್ಸುತ್ತೆ ಗೈಸ್, ಈ ವಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ? ಆಮೇಲೆ ಏನು ಗೊತ್ತಾ, ವೈಟ್ ಕಾರ್ಡ್ ಕಂಡೀಷನಾಗಿ ಬಂದಿರೋರು ನನ್ನ ಪ್ರಕಾರ ಸರ್ಪ್ರೈಸ್ ಆಗಿ ಹೋಗುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಈ ಜನವರಿ ಲಾಸ್ಟ್ ಇದೆಯಲ್ಲ, ಆ ಟೈಮಲ್ಲಿ ನನ್ನ ಪ್ರಕಾರ ಅಂದರೆ ಲಾಸ್ಟ್ ವೀಕ್ ಫಿನಾಲೆ ಆಗ್ಬೋದು ಅಂತ ಅನ್ಸುತ್ತೆ, 25 ಆ time. Hi bro, Vinay bro hi bro. Bro captain ಯಾರು ಇನ್ನೂ ಗೊತ್ತಿಲ್ಲ ಬ್ರೋ. ಮೀಟರ್ ಬೇಕು, meter D boss devil film teaser ಹಾಕೋಕ್ಕೆ ಪಕ್ಕ ಅಲ್ಲ. ಬಟ್ ಏನಾದರೂ ನನ್ಗನ್ಸಿದೆ ಹೆಂಗೆ ಗೊತ್ತಾ, ಟೀಮ್ ಕಡೆಯಿಂದ ಕೂಡ ಅಪ್ರೋಚ್ ಮಾಡಬೇಕಾಗತ್ತೆ ಅನ್ಕೋತೀನಿ ಪ್ರಮೋಷನ್ಗೋಸ್ಕರ.
ಕ್ಯಾಪ್ಟನ್ ಟಾಸ್ಕ್ ಆಯ್ತಾ? ಅದು ಗೊತ್ತಿಲ್ಲ ಬ್ರೋ, ಆಗಿಲ್ಲ ಅನ್ಕೋತೀನಿ. ಆಗಿರೋಷ್ಟೊತ್ತಿಗೆ ಅಪ್ಡೇಟ್ ಸಿಗ್ತಾ ಇತ್ತು, ಸದ್ಯಕ್ಕೆ ಯಾವುದೂ ಅಪ್ಡೇಟ್ ಇಲ್ಲ, ಆಗಿಲ್ಲ. Bro what about this week elimination voting process? ಇವತ್ತು ಗೊತ್ತಾಗುತ್ತೆ, ಇವತ್ತೆಲ್ಲ ಆಗುತ್ತೆ. ಇದಾದ ಮೇಲೆ ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳಂತ ಬಂದಾಗ ನಿಮಗೆ ಚೈತ್ರ, ಮಾಳು, ಸ್ಪಂದನ, ಅಶ್ವಿನಿ, ಧನುಷ್, ರಜತ್ ಇಷ್ಟು ಜನ ಇದ್ದಾರೆ. ಸೊ ಇವರಲ್ಲಿ ಯಾರು ವೋಟ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ಇವತ್ತು ವೋಟಿಂಗ್ ಲೈನ್ ಅಪ್ ಓಪನ್ ಆಗುತ್ತೆ ಅನ್ಕೋತೀನಿ ಇವತ್ತು ಟಾಸ್ಕ್ ಕಂಪ್ಲೀಟ್ ಆದ್ಮೇಲೆ, ಓಕೆನಾ? ಗಿಲ್ಲಿ ಕ್ಯಾಪ್ಟನ್ ಆದರೆ ಹೆಂಗಿರುತ್ತೆ, ಮಸ್ತಲ್ಲ. ಆ್ಯಂಡ್ ನೆಕ್ಸ್ಟ್ ವೀಕ್ ಏನೋ ಫ್ಯಾಮಿಲಿ ವೀಕ್ ಅಂತ ಇದ್ದಾರೆ, ಸಖತ್ತಾಗಿರುತ್ತೆ. ಇವನು hi bro, hi bro, what about this week elimination and okay ಆಯಿತು. ಸವಿತಾ ಹಾಯ್ ಬ್ರೋ, ಇವಾಗ ಗಿಲ್ಲಿ ಕಾವ್ಯನ ರೇಗ್ಸೋದು ಕಮ್ಮಿ ಮಾಡವನೆ, ಇದೇ ಥರನೇ ಇದ್ರೆ ಒಳ್ಳೇದಲ್ವಾ? ಒಳ್ಳೇದೇ, ಬಟ್ ಗಿಲ್ಲಿ ಏನು ರೇಗ್ಸೋದು ಕಡಿಮೆ ಕಡಿಮೆ ಮಾಡಿದ್ದಾರೆ, ಬಟ್ ಬಿಟ್ಟಿಲ್ಲ. ಇವತ್ತು ಕೂಡ ಒಂದು ಲವ್ ಸ್ಟೋರಿ ಇಲ್ಲ, ಅತ್ತೆ ಮಗಳ ಸ್ಟೋರಿ ಚೆನ್ನಾಗಿತ್ತು, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ, ಓಕೆನಾ? ಮಾಳು ಅಣ್ಣ ಎಲಿಮಿನೇಟ್ ಆಗೋ ಚಾನ್ಸ್ ಹೈ ಇದೆ ಅನಿಸಿದೆ ಬ್ರೋ, ಬಟ್ ಟಾಸ್ಕ್ ವಿನ್ ಆಗ್ತಾರೆ ಅವರು ಈ ವಾರ. ಸಾಂಗ್ಸ್ ಕ್ರೇಜಿ, ಮೇ ಬಿ ಮನೆ ಮಗಳು ಸ್ಪಂದನ ಉಳಿಸ್ಕೊಳ್ಳೋ ಮಾಳು ಅಣ್ಣ ಕಳಿಸ್ತಾರೆ. ಇಲ್ಲ ಇಲ್ಲ, ಏನಾಗುತ್ತೆ ಗೊತ್ತಾ, ಆ್ಯಕ್ಚುಲಿ ಸ್ಪಂದನ ಅವರು ತಮ್ಮನ್ನ ತಾವು ಟಾಸ್ಕ್ ಪ್ರೂವ್ ಮಾಡ್ಕೋಬೇಕಂತ ಅನ್ಸುತ್ತಪ್ಪ. ಯಾಕಂದರೆ ಲೈಕ್ ಅವ್ರ ಹತ್ರ ಉತ್ತರ ಇಲ್ಲ, ತುಂಬ ಜನ ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರು ಕೂಡ ಅವರು ಡಿಫೆಂಡ್ ಮಾಡ್ಕೊಳ್ಳೋಕೆ ಅವ್ರ ಹತ್ರ ಉತ್ತರ ಇಲ್ಲ, ರಜತ್ ಮಾತಾಡಿದಾಗ ಅವ್ರ ಹತ್ರ ಉತ್ತರ ಇಲ್ಲ. I think prove ಮಾಡ್ಕೋಬೇಕು ಅನ್ಕೋತೀನಿ. ಜೊತೆಗೆ ಮಾಳು ಅಣ್ಣಂಗೆ ಸಪೋರ್ಟ್ ತುಂಬ ಚೆನ್ನಾಗಿದೆ ನನ್ನ ಪ್ರಕಾರ. ಇಲ್ಲ ಕಳ್ಸಲ್ಲ. ಮಾದೇವ್ ಬ್ರೋ ಹಾಯ್ ಅಣ್ಣ, ಹಾಯ್. ರವಿಚಂದ್ರನ್ ಸರ್ ಬಿಗ್ ಬಾಸ್ ಮನೆಗೆ ಬಂದರು ಬ್ರೋ. ಹೌದು ಬಂದಿದ್ದಾರೆ, ಆ್ಯಂಡ್ ಗೆಸ್ಟಾಗಿ ಬಂದಿರೋದು ಮೂವಿಗೋಸ್ಕರ. Gilli and Rakshita. Yesterday episode Rakshita only doing itself is she's fake. ಇಲ್ಲ ಸುವರ್ಣ ಅವರೇ, ನಾನು ಆ್ಯಕ್ಚುಲಿ ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ರಿವ್ಯೂ ಮಾಡಿದ್ದೀನಿ, ಚೆಕ್ ಮಾಡಿ ಅದನ್ನು ಒಂದ್ಸಲ, ಓಕೆನಾ? ಈಗ ಅಲ್ಲಿ ಕೆಲವೊಂದು ತಪ್ಪು ಅಂತ ಇರ್ಬೋದು, ಕೆಲವೊಂದು ಸರಿ ಅಂತ ಕೂಡ ಇರ್ಬೋದು, ಬಟ್ ಯಾಕೆ ಸರಿ ಯಾಕೆ ತಪ್ಪು ಅಂತ ಕೂಡ ಹೇಳಿದ್ದೀನಿ. ನನ್ನ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಅಥವಾ ಒಂದು ಓವರಾಲ್ ಆಗಿ ಇಟ್ಕೊಂಡು ಚೆಕ್ ಮಾಡಿ, ಓಕೆನಾ? ದರ್ಶನ್ ಗಿಲ್ಲಿ ಓಕೆ. ಏನು ಇವತ್ತು ಸ್ವಲ್ಪ ಸಿಕ್ಕಾಪಟ್ಟೆ ಕಡಿಮೆ ಜನ ಇದ್ದೀರಾ, ನೋಟಿಫಿಕೇಶನ್ ಹೋಗಿಲ್ಲ ಅಂತ ಅನ್ಕೋತೀನಿ. It's okay, ಏನು ಮಾಡೋಕ್ಕಾಗಲ್ಲ ಗೈಸ್, ಲೈಕ್ ಮಾಡಿ ಹೋಗುತ್ತೆ, ಓಕೆನಾ? ಇಲ್ಲ ಬ್ರೋ, ಗಿಲ್ಲಿ ಕ್ಯಾಪ್ಟನ್ ಆಗಲ್ಲ ಬ್ರೋ, ಕಷ್ಟ ಇದೆ ನಮಗೆ, ಆಗಬೇಕು ಅಂತ ಆಸೆ ಇದೆ, ಬಟ್ ಅದೃಷ್ಟ ಕೈ ಹಿಡಿಯುತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. Gautu Gowda hi Gilli, okay bro. Kavya captain ಆಗ್ತಾರ? ಕ್ಯಾಪ್ಟನ್ ಕಾವ್ಯ ಚಾನ್ಸ್ ಇದೆ, ನೋಡೋಣ. ಇವಾಗ ಯಾರು ಕ್ಯಾಪ್ಟನ್ಶಿಪ್ ಟಾಸ್ಕ್ ಇದ್ದಾರೆ? ಸೂರಜ್ ಇದ್ದಾರೆ, ಕಾವ್ಯ ಇದ್ದಾರೆ, ಗಿಲ್ಲಿ ಇದ್ದಾರೆ, ರಘುವಣ್ಣ ಇದ್ದಾರೆ. ಆ್ಯಂಡ್ ರಘುವಣ್ಣ ಆಲ್ರೆಡಿ 2 ಸಲ ಕ್ಯಾಪ್ಟನ್ ಆಗಿದ್ದಾರೆ, 3ನೇ ಸಲ ಕ್ಯಾಪ್ಟನ್ ಆಗುವಂಥ ಚಾನ್ಸ್ ಇದೆ, ನೋಡುವ ಏನು ಮಾಡ್ತಾರೆ ಹೆಂಗಂತ. ಬಟ್ ಸೂರಜ್, ಕಾವ್ಯ, ಗಿಲ್ಲಿ ಇವ್ರು 3 ಜನರು ಯಾರು ಒಬ್ಬರಾದ್ರೂ ಕೂಡ ಹ್ಯಾಪಿನೇ, ಯಾಕಂದ್ರೆ ಫಸ್ಟ್ ಕ್ಯಾಪ್ಟನ್ ಆಗ್ತಾರಲ್ಲ ಫಸ್ಟ್ ಟೈಮ್. ಹಾಗಾಗಿ ರಕ್ಷಿತ್ ಯಾವಾಗ ರೀ ಎಂಟ್ರಿ? ಆದಷ್ಟು ಬೇಗ ಅಂತ ಅನ್ಸುತ್ತೆ. ಅಂದರೆ ಇವಾಗ ಯಾವ ವಾರ ಇವತ್ತು? ಬುಧವಾರ ಅಲ್ಲ, ನಾಳೆ ಇಲ್ಲ ನಾಳೆ ಮೇ ಬಿ ನನ್ನ ಪ್ರಕಾರ ಕ್ಯಾಪ್ಟನ್ಸಿ ಟಾಸ್ಕ್ ಆ ಓಟ ಆದಮೇಲೆ ಬರ್ಬೋದು ಅಂತ ಅನ್ಕೋತೀನಿ. ರಕ್ಷಿತೆ ಓಕೆ, ಯಾಕಂದರೆ ಶುಕ್ರವಾರ ಶೂಟಿಂಗ್ ಇದೆಯಂತೆ, ಸುದೀಪಣ್ಣ ಶನಿವಾರ ಇದರಲ್ಲಿ ಪ್ರಮೋಷನ್ ಇದೆಯಂತೆ ಹುಬ್ಬಳ್ಳಿಲಿ, ಅಲ್ಲಿಗೆ ಹೋಗ್ತಿದಾರಂತ. ಬ್ರೋ ರಕ್ಷಿತಾ ಉಸ್ತುವಾರಿ ಬಗ್ಗೆ ಹೇಳಿ. ರಾಶಿಕಾ ಉಸ್ತುವಾರಿ ತುಂಬ ಕನ್ಫ್ಯೂಷನ್ ಆಗಿದ್ದಾರೆ, ಕ್ಲಾರಿಟಿ ಇಲ್ಲ ರೂಲ್ಸ್ಗಳ ಬಗ್ಗೆ, ಆ್ಯಂಡ್ ಜೊತೆಗೆ ಒಂದು ತಾಳ್ಮೆಯನ್ನು ತೋರಿಸ್ಬೇಕಾಗಿತ್ತು, ಬಟ್ ಅಲ್ಲಿ ತುಂಬ ಕಷ್ಟ ಆಯ್ತು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಅವ್ರಿಗೆ. ಆ್ಯಂಡ್ ರೂಲ್ಸ್ಗಳಲ್ಲಿ ಇಲ್ದಿರೋ ಕತೆಗಳು ಕೂಡ ಬರುತ್ತೆ, ಸೊ ಅದನ್ನ ಇಟ್ಕೊಂಡು ಪಾಯಿಂಟ್ ಇಟ್ಕೊಂಡು ಕೂಡ ಇಲ್ಲಿರುವಂಥ ಸ್ಪರ್ಧಿಗಳು ಮಾತಾಡ್ತಾರೆ. ಸೊ ಅಲ್ಲಿ ಮಾತಾಡೋದಕ್ಕೆ ತುಂಬ ಕಷ್ಟ ಆಯಿತು, ಮತ್ತು ಎಲ್ಲರನ್ನೂ ಕೂಡ ಕಂಟ್ರೋಲ್ ಮಾಡೋಕೆ ಕೂಡ ಅವ್ರಿಗೆ ತುಂಬ ಕಷ್ಟ ಆಯಿತು ಅಂತ ಅನಿಸ್ತು. ನಿನ್ನೆ ಉಸ್ತುವಾರಿ not okay ಅಂತ ಅನಿಸ್ತು. Shivan hi bro.
ಗಿಲ್ಲಿ ಲೈವಲ್ಲಿ ತುಂಬ ಕಾಮಿಡಿ ಮಾಡ್ತಾನೆ, ಆದರೆ ಎಪಿಸೋಡಲ್ಲಿ ಹಾಕಲ್ಲ ಯಾಕೆ ಅಂದರೆ ಬ್ರೋ ಏನಾಗುತ್ತೆ ಗೊತ್ತಾ, ಇಷ್ಟು ದಿನ ಸ್ಕ್ರೀನ್ ಸ್ಪೇಸ್ ಎಲ್ಲ ಅವರೇ ತಗೋತಿದ್ರು, ಯಾಕಂದ್ರೆ ಬೇರೆಯವ್ರು ಏನೂ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ನೀವು ಅಬ್ಸರ್ವ್ ಮಾಡಿ ಟಾಸ್ಕ್ಗಳು ನಡೀತದೆ. ಟಾಸ್ಕ್ ಅಂತ ಬಂದಾಗ ಇವಾಗ ಗಿಲ್ಲಿನೇ ತೋರ್ಸೋಕೆ ಹೋದ್ರೆ ಟಾಸ್ಕಲ್ಲಿ ತುಂಬ ಎಡಿಟ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಅವ್ರು ಕೂಡ ಸ್ಕ್ರೀನ್ ಸ್ಪೇಸ್ನ ತಗೊಳ್ಳೋದ್ರಲ್ಲಿ ಸಕ್ಸಸ್ಫುಲ್ ಆಗಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಅಲ್ಲಿರೋ ಸ್ಪರ್ಧೆಗಳು. ಹಾಗಾಗಿ ಅವ್ರ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗ್ತಿದೆ. ಆ್ಯಂಡ್ ಗಿಲ್ಲಿ ಕಾಮಿಡಿ ಲೈವಲ್ಲಿ ನೋಡ್ತಿದ್ದೀರಾ, ವಿಡಿಯೋಗಳು ನೋಡ್ತಿದ್ದೀರಾ, ಎಂಜಾಯ್ ಮಾಡಿ. ತುಂಬ ವಿಷಯಗಳನ್ನ ಆ್ಯಡ್ ಮಾಡೋಕ್ಕಾಗಲ್ಲ, ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತದೆ. ಆ್ಯಂಡ್ ಎಪಿಸೋಡಲ್ಲಿ ಆ್ಯಡ್ ಮಾಡೋದು ಚೆನ್ನಾಗಿರುತ್ತೆ, ಬಟ್ it's okay. ಬೇರೆ ಸ್ಕ್ರೀನ್ ಸ್ಪೇಸ್ ಕೊಡ್ತಿರೋದು ಓಕೆ ಅಂತ ಅನ್ಸುತ್ತೆ. ಬಟ್ ಅದೇ ಬೇರೆ ಕಥೆಗಳು ಬರ್ತಿದೆ ಇವಾಗ, ಅಂದರೆ ಇವ್ರನ್ನ ಇಗ್ನೋರ್ ಮಾಡ್ತಿದ್ದಾರೆ ಅಥವಾ ಇವ್ರನ್ನ ವಿನ್ನರ್ ಮಾಡಬಾರ್ದು ಅಂದ್ಬಿಟ್ಟು ಯೋಚನೆ ಮಾಡ್ತಾರೆ, ಇದೆಲ್ಲ ಬರ್ತಾ ಇದೆ. ಬಟ್ ಸತ್ಯಕ್ಕೇನು ಹತ್ರ ಅಲ್ಲ, ಗಿಲ್ಲಿನ ವಿನ್ನರ್ ಮಾಡ್ದಂತ ಇರೋಕೆ ಕಷ್ಟ ಆಗುತ್ತೆ ತುಂಬ, because support ಆ ಥರ ಇದೆ. ಬ್ರೋ ಗಿಲ್ಲಿ ಅವ್ರ ಕಾವ್ಯ ಕ್ಯಾಪ್ಟನ್ ಆಗ್ತಾರ, ಆದರೆ ಚೆನ್ನಾಗಿರುತ್ತೆ. ಲೇಟ್ ಒಪಿ ಸ್ವಲ್ಪ bro. Hi Jagadish bro, hi Karna. Family week ಮುಂಚೆ ಗಿಲ್ಲಿ ಕ್ಯಾಪ್ಟನ್ ಆದರೆ ಮಸ್ತ್ ಇರುತ್ತೆ ಅಲ್ವಾ ಬ್ರೋ, ಡಿಫ್ರೆಂಟ್ ವೈಬ್ ಕೊಡ್ತಾನೆ ಎಲ್ಲರ ಮುಂದೆ. ಕರ್ಣ ಬ್ರೋ ಸಖತ್ತಾಗಿರುತ್ತೆ. ನೀವು ಜಸ್ಟ್ ಇಮೇಜ್ ಮಾಡ್ಕೊಳ್ಳಿ ಬ್ರೋ, ಎಲ್ಲರ ಫ್ಯಾಮಿಲಿ ಬಂದಾಗ ಅವ್ರ ರಿಯಾಕ್ಷನ್ ಯಾವ ಥರ ಇರ್ಬೋದು, ಜೊತೆಗೆ ಮೇನ್ ಆಗಿ ಕಾವ್ಯ ಫ್ಯಾಮಿಲಿ ಬಂದಾಗ ಯಾವ ಥರ ಇರ್ಬೋದು, ಅದು ಕ್ಯಾಪ್ಟನ್ ಆಗಿ ಇರಲೇಬೇಕು. ಈರುಳ್ಳಿ ರೇಟ್ ಎಷ್ಟು ಬ್ರೋ? ಯಬ್ಬಾ ಸಾರಿ, ಗೊತ್ತಿಲ್ಲ ಬ್ರೋ, ಗೊತ್ತಿಲ್ಲ ಎಷ್ಟು ಅಂತ. Top 6 Rakshitha, Gilli, Raghu, Ashwini, Rashika, Kavya, Dhanush. Okay bro, Ravichandran sir ಎಲ್ಲ ಶೋಗೂ ಒಂದು ಹುಡುಗಿನ ಪ್ರಾಪರ್ಟಿ ಥರ ಯೂಸ್ ಮಾಡ್ತಾನೆ ಅಂತ ಹೇಳ್ತಾರೆ, ಮತ್ತು ಕಾವ್ಯ ಅದನ್ನೇ ಹೇಳ್ತಾ ಇದ್ದಾಳೆ ಬ್ರೋ, ಎಷ್ಟು ಸರಿ? ಸಂಜು ಬ್ರೋ, ನೀವು ಅದನ್ನು ಯಾವ ಥರ ತಗೋತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಆ್ಯಕ್ಚುಲಿ ಅದನ್ನು ನೋಡಿಲ್ಲ, ಕ್ಲಿಪ್ನ ನೋಡ್ಬಿಟ್ಟು ಮಾತಾಡ್ತೀನಿ, ಯಾಕಂದ್ರೆ ನನಗೆ ಪರ್ಸ್ಪೆಕ್ಟಿವ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Property not a best word ಅಥವಾ ಒಂದು ಕಟ್ ವರ್ಡ್ ಅಲ್ಲ ಅಂತ ಅನ್ಸುತ್ತೆ. ಬಟ್ ಅವರು ಲೈಕ್ ಈಗ ಹೆಣ್ಮಕ್ಳು ಅಂತ ಬಂದಾಗ, ರವಿಚಂದ್ರನ್ ಸರ್ ಅಂತ ಬಂದಾಗಲೇ, ಕ್ರೇಜಿ ಸ್ಟಾರ್ ಅಂತ ಬಂದಾಗಲೇ ನಮ್ಗೆ ಹೆಣ್ಮಕ್ಳು ನೆನಪಾಗಿ ಆಗ್ತಾರೆ, because ಅವ್ರು ಆ ಥರ ತೋರಿಸ್ತಾರೆ. ಬಟ್ ಅದನ್ನು ಬೇರೆ ಥರ ಹೇಳೋಕೆ ಟ್ರೈ ಮಾಡಿದ್ದಾರೆ. ಹಿಂಗೆ ಕತೆ ಎಪಿಸೋಡ್ ನೋಡಿ ಮಾತಾಡ್ತೀನಿ, ಓಕೆನಾ? ಕ್ಯಾಪ್ಟನ್ಸಿ ಟಾಸ್ಕ್ ರಕ್ಷಿತಾ ಅವ್ರ ಗೇಮ್ ಆಡ್ತಾರ. ಆ್ಯಕ್ಚುಲಿ ಒಂದು ಟ್ವಿಸ್ಟ್ ಇಟ್ಟಿದ್ರೆ ಅಂತಾನೆ ಅಲ್ಲ, ಕ್ಯಾಪ್ಟನ್ಸಿ ರೂಮಲ್ಲಿ ಅಷ್ಟೆಲ್ಲ ಮಾಡ್ತಿದ್ರಲ್ಲ ಸೀಕ್ರೆಟ್ ರೂಮಲ್ಲಿ, ಸೊ ಅವ್ರನ್ನ ಕರ್ಸ್ಬಿಟ್ಟು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಆಟ ಆಡ್ಸೋರು ಹೆಂಗಿರುತ್ತಲ್ಲ, ಸೂಪರ್ಪ. ಬಟ್ ಇಲ್ಲ ಅಂತ ಅನ್ಕೋತೀನಿ, ನೋಡುವ. ಮೊನಿಕಾ ಹಾಯ್ ಅಣ್ಣ, ಡೆವಿಲ್ ನೋಡಿದ್ರಾ? ಇಲ್ಲ ಬ್ರೋ, ನೋಡಿಲ್ಲ, ಹೋಗೋಕ್ಕಾಗಿಲ್ಲ. ಏಕೆ ಬ್ರೋ IPL action ನೋಡಿದ್ರಾ ನಿನ್ನೆ? ನೋಡಿದೆ ಬ್ರೋ, ಕುಶ ಬ್ರೋ ನೋಡಿದೆ. ನಮ್ಮ RCB team ಅಂತೂ ನಂಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬ್ರೋ. ಲೈವಲ್ಲಿ ಗಿಲ್ಲಿ ಆ್ಯಂಡ್ ಕಾವ್ಯದು ಚೆನ್ನಾಗಿದ್ದ, ಬಟ್ ಗಿಲ್ಲಿ ಆ್ಯಂಡ್ ಕಾವ್ಯದು ಎಪಿಸೋಡ್ನಲ್ಲಿ ಆಗ್ತಿಲ್ಲ. ಏನೂ ಮಾಡೋಕ್ಕಾಗಲ್ಲ, it's okay ಅಂತ ಸುಮ್ಮನೆ ಆಗಬೇಕಷ್ಟೆ. According to you top 6 ನನ್ನ ಪ್ರಕಾರ ಅಂತ ಏನಿಲ್ಲ, ಬಟ್ ಏನಪ್ಪ ಅಂದರೆ ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಇಲ್ಲ ಒಂದು ವಿಡಿಯೋ ಮಾಡ್ಬಿಡ್ತೀನಿ ಬಿಡಿ ವೋಟಿಂಗ್ ಪ್ರಕಾರ ಅಂದ್ಬಿಟ್ಟು. ಬ್ರೋ ನಾಲ್ಕಂಟ ಧ್ರುವ ಅಂತ ಏನು ಗುರು, 70 ದಿನ ಆದರೂ ಈ ವ್ಯಕ್ತಿ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಒಳ್ಳೆ ತಲೆ ಇದೆ, ಸ್ವಲ್ಪ ಎಲ್ಲರ ಜೊತೆಗೂ ಬೆರೆತು ಆಟ ಆಡಿದ್ದಾರೆ, ಒಳ್ಳೆ ಸ್ಪರ್ಧಿ. ಹೌದು ಬ್ರೋ, ನನ್ನ ಪ್ರಕಾರ ಕೂಡ ತುಂಬ ಮೈಂಡ್ ಚೆನ್ನಾಗಿದೆ ಅವ್ರದ್ದು, ತುಂಬ ಜನ ಚೆನ್ನಾಗಿ ಅನಲೈಸ್ ಕೂಡ ಮಾಡ್ತಾರೆ, ರಿಯಾಲಿಟಿ ಕೂಡ ಹೇಳ್ತಾರೆ ಅಂತ ಹೇಳ್ಬೋದು. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅವರು ಬೆರೆಯುವಂಥ ರೀತಿ ಇದೆಯಲ್ಲ, ಅದು ಪ್ರಾಬ್ಲಮ್ ಆಗ್ತದೆ. Kavya Gilli was in live are so entertaining and got see to vintage Gilli Kavya ಕೋಳಿ ಜಗಳ. ಹೌದಾ, ತುಂಬ ಜನ ವಿಡಿಯೋ ಹಾಕ್ತಿದ್ದೀರಾ, ಶೇರ್ ಮಾಡ್ತಿದ್ದೀರಾ ಬ್ರೋ. ಕಾವ್ಯ ಫ್ಯಾನ್ ಬೇಸು ಎಲ್ಲವಾ ಬ್ರೋ ಜಾಸ್ತಿ? ಇಲ್ಲ ಬಸ್ಸು ಬ್ರೋ, ಫಸ್ಟು ಗಿಲ್ಲಿಗಿದೆ, ಸೆಕೆಂಡು ರಕ್ಷಿತಾ, 3 ಮಾಡುವಣ್ಣ, 4 ಕಾವ್ಯ, ಈ ಥರ ಇದೆ.
ಫ್ಯಾನ್ ಬೇಸ್ ಅನ್ನುವಂಥದ್ದು. ಬ್ರೋ ಇವತ್ತು ರಾಶಿಕಾ ಮೂವಿ ಇವಂತೆ ಮಾಡಿದ್ರು ಬ್ರೋ, ಇವೆಂಟ್ ಮಾಡಿರುವಂತನ. ಆದರೆ ಗಿಲ್ಲಿ ಡೆವಿಲ್ ಮೂವಿ ಟ್ರೈಲರ್ ತೋರಿಸಿಲ್ಲ ಬ್ರೋ, ಅದ್ರ ಬಗ್ಗೆನೂ ಮಾತಾಡಿಲ್ಲ ಬ್ರೋ BBKಯಲ್ಲಿ. ಸಂತೋಷ್ ಬ್ರೋ, ಏನಾಗುತ್ತೆ ಗೊತ್ತಾ, ಟೀಮ್ ಕಡೆಯಿಂದ ಪ್ರಮೋಷನ್ಗೆ ಬರಬೇಕಾಗುತ್ತೆ. ಈಗ ಇವಾಗ ಇವ್ರು ಬಂದಿದ್ದಾರೆ ಅಂದರೆ ಅದಕ್ಕೊಂದಿಷ್ಟು ದುಡ್ಡು ಕೊಟ್ಬಿಟ್ಟೆ ಬಂದಿರ್ತಾರೆ BBK ಟೀಮ್ಗೆ, ಸುಮ್ಮನೆ ಅಂತೂ ಏನು ಪ್ರಮೋಷನ್ ಮಾಡಲ್ಲ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಡೆವಿಲ್ ಮೂವಿ ಕಡೆಯಿಂದ ಕೂಡ ಬಂದಿರಬೇಕು. ಇದು ಆ್ಯಕ್ಚುಲಿ ರಿಯಲ್ ಫ್ಯಾಕ್ಟ್ ಅಂತ ಅನ್ಕೋತೀನಿ. ಬಂದು ಬ್ರೋ ಈ ವಾರ ಯಾರು ಹೆಲ್ಮೆಟ್ ಆಗ್ಬೋದು ಇವತ್ತು ನೋಡೋಣ, ಯಾರೇನು ಅಂತ ಯಾರ್ಯಾರು ಇದ್ದಾರೆ, ಏನೋ ಟ್ವಿಸ್ಟ್ ಇದೆ ಅಂತಾರೆ ಪ್ರತಿ ವಾರ, ಅದು ಏನಾಗುತ್ತೋ ಗೊತ್ತಿಲ್ಲ. ಒಂದು ನಿಮಿಷ ರೀ, ಒಂದೇ ನಿಮಿಷ ಅಪ್ಪ. ಇದು ಸ್ಪಂದನ ಮೇ ಬಿ ಅಂತ ಅನ್ಸುತ್ತಪ್ಪ ನನ್ನ ಪ್ರಕಾರ, ಯಾಕಂದ್ರೆ ಚೈತ್ರ, ಮಾಳು, ಸ್ಪಂದನ, ಅಶ್ವಿನಿ, ಧನುಷ್, ರಜತ್ ಅಂತ ಇದ್ದಾರೆ. ಇದರ ಆಲ್ಮೋಸ್ಟ್ ನನ್ನ ಪ್ರಕಾರ ಸ್ಪಂದನಗೆ ಡೇಂಜರ್ ಝೋನ್ ಅಥವಾ ಡೇಂಜರ್ ಇದ್ದಾರೆ ಅಂತ ಹೇಳ್ಬೋದು. ಟೈಮ್ ಆಗಿದೆ ಅನ್ಕೋತೀನಿ. One coin top 2 kabaddi toss ಗೆದ್ದಿರೋದು ಸ್ಪಂದನ ಟಾಸ್ ಆಡಿದ್ದಾರೆ ಅಲ್ವಾ? One coin toss 2 kabaddi toss, one coin toss 2 kabaddi ಟಾಸಾ? ನೆನಪೇ ಆಗ್ತಿಲ್ಲ ಬ್ರೋ Mallamma ಅವರೇ. ಬ್ರೋ ಇವತ್ತು ರಾಶಿ ಓಕೆ ಬ್ರೋ. ಕಾವ್ಯ ಇವತ್ತು ಕಿರಿಚಾಡಿದ್ದು ಯಾಕೆ ಅಂದರೆ ನಿನ್ನೆ ಚೈತ್ರ ಹೇಳಿದ್ರು ಪಾಸಿಟಿವ್ ಆರ್ ನೆಗೆಟಿವ್ ಅಂತ BBಯಲ್ಲಿ ಇದ್ದರೆ ಅವರು ಆಡಿದ್ದಾರೆ ಅಂತ ಹೇಳಿದ್ರು, ಅದು ಕಾವ್ಯ ತಲೆಗೆ ಹೋಯ್ತು ಅನ್ಸುತ್ತೆ, ಅದಕ್ಕೆ ಆಡಿರ್ಬೋದಲ್ವಾ ಬ್ರೋ. ರಾಕೇಶ್ ಬ್ರೋ, ಆ ಥರ ನೆಗೆಟಿವ್ ಸೆಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಫಸ್ಟ್ ಟೈಮ್ ಏನಾದ್ರು ಕಿರ್ಚಾಡ್ತಿದ್ದಾರಾ, ಫಸ್ಟ್ ಟೈಮ್ ಏನಾದ್ರು ಈ ಥರ ಜಗಳ ಆಗ್ತಿದೆ ಅಂದರೆ ಮೇ ಬಿ ಇರ್ಬೋದು ಅಂತ ಹೇಳ್ತಿದ್ದೆ ನಾನು. ಬಟ್ ಆ ಥರ ಇಲ್ಲ ಬ್ರೋ, ಯಾಕಂದರೆ ಕಾವ್ಯ ಮತ್ತು ಅಶ್ವಿನಿ ಗೌಡ ಮಧ್ಯೆ ತುಂಬ ವಿಷಯಗಳಾಗಿದೆ. ಆ್ಯಂಡ್ ತುಂಬ ಜನ ಹೇಳ್ತಿರೋದು ಏನಂದರೆ ಅಶ್ವಿನಿ ಗೌಡರು ಚೈತ್ರ ಅವರು ಮೋಸ ಮಾಡಿದ್ದಾರೆ ಮೋಸ ಮಾಡಿದ್ದಾರೆ ಅಂತ ತುಂಬ ಜನ ಹೇಳ್ತಿದ್ದಾರೆ, ಬಟ್ ನನ್ನ ಬಗ್ಗೆ ಕ್ಲಾರಿಟಿ ಇಲ್ಲ, ಓಕೆನಾ. ಎಪಿಸೋಡ್ ನೋಡಿ ಮಾತಾಡೋಣ. Ashwini madam target in Kavya every time. ಇಲ್ಲ ಮಂಜುಳವ್ರೆ, ಏನು ಗೊತ್ತಾ, ಇಲ್ಲಿ ವಿಷಯ ಏನು ಅಂತಾನೆ ಗೊತ್ತಿದ್ದಾಗ ನಾವು ಪ್ರೊಮೋ ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ. ಅಲ್ಲಿ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಮಾತುಗಳು ಇಟ್ಕೊಂಡು ಮಾತಾಡ್ಬೋದು, ಬಟ್ ಕಂಪ್ಲೀಟ್ ಸ್ಟೋರಿ ನೋಡಿದಾಗ ಗೊತ್ತಾಗುವಂಥದ್ದು ಯಾರು ಸರಿ ಯಾರು ತಪ್ಪು ಅಂತ. ಅದನ್ನ ನಾಳೆ ಮಾತಾಡೋಣ. ಹಾಯ್ ಬ್ರೋ, ತುಮಕೂರು. ಹೌದಾ ಬ್ರೋ, ನಮ್ಮ ಮೈಸೂರಿಂದ ಬ್ರೋ, thank you. Rakshita ರಘುನ nominate ಮಾಡಿದ್ದನ್ನೇ ಹೇಳ್ತೀರಾ ನೀವು ಇವಾಗಲೂ? ಅವಳು ಅದನ್ನು ತಪ್ಪು ಅಂತ ಒಪ್ಕೊಂಡಿದ್ಲು. ರಘು ಮೇನ್ ಡೋರ್ ಅಲ್ಲಿ ಇದ್ದಾಗ ರಕ್ಷಿತಾ ಪಶ್ಚಾತ್ತಾಪ ಪಟ್ಲು. ನಾಗರಾಜ್ ಬ್ರೋ, ಆ ರೀತಿ ನೋಡ್ರಿ ಎಲ್ಲರೂ ಕೂಡ ಒಂದು ರೀತಿ ತಮ್ಮ ತಪ್ಪುಗಳನ್ನ ಒಪ್ಕೊಂಡಿರ್ತಾರೆ, ಮತ್ತೆ ಅದನ್ನ ಸರಿ ಮಾಡ್ಕೊಂಡು ಹೋಗಿದ್ದಾರೆ ಅಲ್ವಾ. ಸೊ ಅದನ್ನ ಯಾಕೆ ನೀವು ಬೇರೆ ಥರ ತಗೊಳ್ಳಲಾಗ್ರೆ? ವಿಷಯ ಇಷ್ಟೇ ಬ್ರೋ, ನಿಮಗೆ ಒಂದು ಹೇಳ್ತೀನಿ ತಿಳ್ಕೊಳ್ಳಿ. ರಕ್ಷಿತಾ ಅವರು ಅವತ್ತು ರಘುನ ನಾಮಿನೇಟ್ ಮಾಡಿದ್ದೇನಿದೆ, ಅವತ್ತು ಕೊಟ್ಟಂತ ಕಾರಣ ಮತ್ತು ಇವಾಗ ಕೊಟ್ಟಂತ ಕಾರಣ ಏನಿದೆ, ಅದನ್ನ ಎರಡು ಲಿಂಕ್ ಏನಕ್ಕಾಗುತ್ತೆ ಅಂದರೆ ಸೇಮ್, ಬಟ್ ಎರಡು ಸಿಚುವೇಶನ್ ಒಂದಾದ್ರು ಕೂಡ ಹೇಳಿದ ರೀತಿಗಳು ಬೇರೆ ಇತ್ತು. ಅವತ್ತು ಆ ಥರ ಹೇಳಿ, ಇವತ್ತು ರಘು ಇವ್ರಿಗೆ ಹಂಗೆ ಹೇಳ್ಬಿಟ್ಟು ಇವಾಗ ಈ ಥರ ಮಾತಾಡಿದಾಗ ಡಿಫ್ರೆನ್ಸ್ ಅನ್ಸೇ ಅನ್ಸುತ್ತೆ, ಅದನ್ನ ಹೇಳ್ಬಾರ್ದಾಗಿರೆ. ಬಟ್ ಅದ್ರ ಇನ್ನೊಂದು ಪಾಯಿಂಟ್ ಹೇಳಿದೆ, ನೀವು ಅದು ಚೆಕ್ ಮಾಡಿಲ್ಲ ಅನ್ಕೋತೀನಿ. ಏನಪ್ಪ ಅಂದರೆ ಅಲ್ಲಿ ರಕ್ಷಿತಾ ಅವ್ರು ಏನು ಹೇಳಿದ್ದಾರೆ, ರಕ್ಷಿತಾ ಅವ್ರು ಹೇಳಿದ್ದು ಯಾಕೆ ಇವಾಗ ಚೇಂಜ್ ಆಗಿದೆ ಅವತ್ತಿಗೂ ಇವತ್ತಿಗೂ ಅಂದರೆ ಸುದೀಪ್ ಅಣ್ಣ ಹೇಳಿದ್ದು ಮತ್ತೆ ಕಾವ್ಯ ಹೇಳಿದ್ದಂತು. ಬಟ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀರಾ, ಯಾಕೆ ಕಾವ್ಯ ಕಾವ್ಯ ನನಗೆ ಒಂದು ಪಾಯಿಂಟ್ಗೆ ನೀವು ಉತ್ತರ ಕೊಡೋಕ್ಕಾಗುತ್ತೆ ಅನ್ನೋದಾದ್ರೆ ನಾನು ರಕ್ಷಿತಾ ಬಗ್ಗೆ ಕೂಡ ಇದನ್ನ ನಿಮ್ಮ ಕಡೆಯಿಂದ ಕ್ಲಾರಿಟಿ ತಗೋತೀನಿ, ಓಕೆನಾ. ಇವಾಗ ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಇವಾಗ ರಕ್ಷಿತಾ ಅವರು ಒಂದು ವಿಷಯನೇ ಹೇಳ್ತಾರೆ ರಜತ್ ಅವರು, ರಜತ್ ಅಲ್ಲ ಚೈತ್ರ ಅವ್ರು ಹೇಳಿದಾಗ, ಓಕೆನಾ, ಗಿಲ್ಲಿನ ಕ್ಯಾಪ್ಟನ್ ಆಗಬೇಕು ಮತ್ತೆ ನಾಮಿನೇಟ್ ಮಾಡಿದ್ಯಾ, ಕ್ಯಾಪ್ಟನ್ ಅಂತ ಯಾಕೆ ಹೇಳ್ತೀಯಾ ಹಾಗೆ ಅನ್ನೋ ರೀತಿ, ಓಕೆನಾ. ಅವಾಗ ಇವರು ಯಾರಂತಾರೆ ರಕ್ಷಿತ್ ಅವ್ರು ಹೇಳುವಂಥದ್ದು ಏನಪ್ಪ ಅಂದರೆ ತುಂಬ ಸಿಂಪಲ್ ಆಗಿ, ನಾನು ಅವತ್ತಿನ ವಿಷಯನ ಅವತ್ತಿಗೆ ಬಿಟ್ಬಿಡ್ತೀನಿ, ಅವತ್ತಿನ ಪರ್ಸ್ಪೆಕ್ಟಿವ್ ಅವತ್ತು ಹೇಳಾಯ್ತಾ ಅಲ್ಲಿ ಮುಗೀತು ನನಗೆ, ಅದಾದಮೇಲೆ ಹೊಸ ಪರ್ಸ್ಪೆಕ್ಟಿವ್ ಹೊಸ ರೀತಿ ಅಂತ ಹೋಗ್ತಾರೆ. ಬಟ್ ಯಾಕೆ ಕಾವ್ಯ ಸ್ಪಂದನ ವಿಷಯದಲ್ಲಿ ಅದು ಬದಲಾಗ್ತಾ ಇಲ್ಲ ಅಂದರೆ ಇದನ್ನು ನೀವು ಟಾರ್ಗೆಟ್ ಅಂತ ಹೇಳ್ತೀರಾ? ಇವಾಗ ನೀವು ಟಾರ್ಗೆಟ್ ಅಂತಲೇ ಯಾಕೆ ಕೇಳ್ತೀರಾ ಬ್ರೋ ಅಂತ ಹೇಳಿದ್ರೆ, ಸ್ಪಂದನ ವಿಷಯ ನನಗೆ ಪ್ರೂವ್ ಮಾಡೋಕ್ಕೆ ಯಾವುದೂ ವಿಷಯಗಳಿಲ್ಲ. ಬಟ್ ನನಗೆ ಸಮ್ಟೈಮ್ಸ್ ಅನ್ಸೋದು ಏನಂದರೆ ಕಾವ್ಯನ ಬಗ್ಗೆ ತುಂಬ ವಿಷಯಗಳಾಗಿದೆ, ವಿಷಯಗಳು ತಲೆಯಲ್ಲಿ ಓಡ್ತಾ ಇದೆ ಅಂತ ಅನ್ಸುತ್ತೆ ಯಾರಿಗೆ, ರಕ್ಷಿತ್ ಅವ್ರಿಗೆ. ಅದು ಒಂದು ತಲೆಯಲ್ಲಿ ಕೂತಿರ್ಬೋದು ಬೇರೆ ಥರನೂ ಕೂಡ. ಬಟ್ ನನಗನ್ಸಿದ್ದು ಏನಂದರೆ ಗಿಲ್ಲಿ ವಿಷಯಕ್ಕೆ ಈ ಥರ ಆಗ್ತದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಎರಡು ಕ್ಲಿಪ್ಗಳಿದೆ, ಒಂದು ಕಾವ್ಯನ ಜೊತೆ ಮಾತಾಡ್ತಾರೆ ಇರಿಟೇಟ್ ಆಗುತ್ತೆ ಅನ್ನೋದಾಗ್ಬೋದು, ಇನ್ನೊಂದು ಗಿಲ್ಲಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಒಂದು ವಿಷಯ. ಸೊ ಎರಡು ಕ್ಲಿಪ್ಗಳನ್ನ ನೋಡಿದ್ರೆ ನಿಮ್ಗೆ ಅನ್ಸಲ್ವಾ ಕಾವ್ಯವ್ರ ಬಗ್ಗೆ ಸಿಕ್ಕಾಪಟ್ಟೆ ಒಪಿನಿಯನ್ ಇಟ್ಕೊಂಡಿದ್ದಾರೆ ಅಥವಾ ಅವ್ರು ಕಂಡ್ರೆ ಇಷ್ಟ ಆಗ್ತಿಲ್ಲ ಅಥವಾ ಟಾರ್ಗೆಟ್ ಮಾಡ್ತಾರೆ ಅಂತ. ಆ್ಯಂಡ್ ಅವರೇ ಹೇಳ್ತಿದಾರಲ್ಲ ಅದು ಟಾರ್ಗೆಟ್ ಅಂತ ಬಿಡಿ, ರಕ್ಷಿತ್ ಅವರೇ ಹೇಳ್ತಿದಾರಲ್ಲ ಹೌದು ನಾನು ಟಾರ್ಗೆಟ್ ಮಾಡ್ತೀನಿ ಅಂತ. ಬಟ್ ಇವಾಗ ಅದಕ್ಕೆ ತುಂಬ ಜನ ಕೇಳೋದು ಟಾರ್ಗೆಟ್ ಮಾಡೋದು ತಪ್ಪಾ ಅಂತ. ಇಲ್ಲ, ನನ್ನ ಪ್ರಕಾರ ಕೂಡ ತಪ್ಪಲ್ಲ, ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಆಚೆ ಕಳಿಸ್ಬೇಕು. ಬಟ್ ಅದನ್ನು ನೀವು ಪರ್ಸನಾಲಿಟಿ ಅಂತ ಹೇಳ್ತೀರಾ, ಅದನ್ನು ನೀವೇ ಕ್ವಶನ್ ಮಾಡ್ಕೊಳ್ಳಿ. ಆ್ಯಂಡ್ ಏನು ಗೊತ್ತಾ, ಇಲ್ಲಿ ಒಂದು ವಿಷಯ ಅಕ್ಸೆಪ್ಟ್ ಮಾಡ್ತೀನಿ ಅಂದರೆ ಎಲ್ಲ ವಿಷಯನೂ ಅಕ್ಸೆಪ್ಟ್ ಮಾಡಿ. ಇವಾಗ ನಾನು ಇದನ್ನು ಎತ್ಕೊಳ್ತಾನೆ ಇರಲಿಲ್ಲ ಟಾಪಿಕ್ನ, ಬಟ್ ನೀವು ಇದ್ರಲ್ಲಿ ಹೇಳ್ತೀರಾ ಅಂದರೆ ಬೇರೆಯವ್ರು ಮಾಡಿದಾಗ ಯಾಕೆ ಅದನ್ನು ಒಪ್ಕೊಳ್ಳಲ್ಲ? ಇವಾಗ ಕಾವ್ಯನೇ ಆಗ್ಬೋದು, ಸ್ಪಂದನೆ ಆಗ್ಬೋದು, ಇನ್ನೊಬ್ರು ಯಾರೋ ಆಗ್ಬೋದು, ಅವರು ಕೂಡ ಒಂದೇನೋ ಮಾಡಿರ್ತಾರೆ, ಅದನ್ನ ತಪ್ಪನ್ನ ತಿದ್ಕೊಂಡಿರ್ತಾರೆ, ಅದು ಪಶ್ಚಾತ್ತಾಪ ಪಟ್ಟಿರ್ತಾರೆ, ಅಯ್ಯೋ ಅಂತ ಅನ್ಕೊಂಡಿರ್ತಾರೆ. ಬಟ್ ಅವ್ರನ್ನ ಮಾತ್ರ ನೀವು ಯಾಕೆ ತಗೊಳ್ಳಲ್ಲ, ಅದು ತಗೋಬೋದಲ್ವಾ? ನನಗೆ ಏನು ಅನ್ಸ್ಬಿಟ್ಟಿದೆ ಅಂದರೆ, ಓಕೆ ಅವ್ರ ಸ್ಪರ್ಧೆ ಅಂತ ಬಂದಾಗ ತುಂಬ ಚೆನ್ನಾಗಿ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಾರೆ, ಬಟ್ ಆಪೋಸಿಟ್ ಒಂದು ಸ್ಪರ್ಧೆ ಅಂತ ಬಂದಾಗ ಅದು ಪರ್ಸ್ಪೆಕ್ಟಿವ್ ಮ್ಯಾಟರ್ ಆಗಲ್ಲ, ಅವ್ರು ಹೇಳಿದ ಸತ್ಯ ಅನ್ನೋ ರೀತಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಏನು ಗೊತ್ತಾ, ಇಲ್ಲ ನನ್ಗನ್ಸಿದ್ದಂಥದ್ದು ನೀವು ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮ ಸ್ಪರ್ಧೆಗೆ ನಾವು ಹೇಗೆ ಥಿಂಕ್ ಮಾಡ್ತೀವೋ ಹಾಗೆ ಬೇರೆ ಸ್ಪರ್ಧೆಗೂ ಕೂಡ ಥಿಂಕ್ ಮಾಡಿಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅನ್ಸುತ್ತೆ. ಕಾವೇರಿ ಮನೆಯಲ್ಲಿ ಏನೇ ಹೇಳಿದ್ರು ಏನು ಮಾಡಿದ್ರು ಜನರು ನೆಗೆಟಿವ್ ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ಮೈಂಡ್ಸೆಟ್ ಅಷ್ಟೇ ಜನಗಳದ್ದು. ತಪ್ಪಿದಾಗ ತಪ್ಪಂತ ಹೇಳಿ, ತಪ್ಪಲ್ಲ. ಕನ್ನಡ ಒಳ್ಳೆ ವೆಬ್ ಸೀರೀಸ್ ಯಾಕೆ ಮಾಡಲ್ಲ ಬ್ರೋ, ಯಾವಾಗಾದ್ರೂ ಗೊತ್ತಿದ್ರೆ ಹೇಳಿ. ಇವಾಗ ಜೀ ಕನ್ನಡದಲ್ಲಿ ಏನೋ ಬರ್ತಿದ್ದಿಲ್ಲ ನೋಡಿ, ಚೆಕ್ ಮಾಡಿ. ಬಟ್ ಏನು ಗೊತ್ತಾ, ನಾನು ಕೂಡ ವೆಬ್ ಸೀರೀಸ್ ಅಷ್ಟೊಂದು ನೋಡಿಲ್ಲ. ನಮ್ಮ ಫೇವ್ರೇಟ್ ಯಾಕೆ ಮಾಡಲ್ಲ ಅಂದರೆ ನಮ್ಮ ಕಡೆಯಿಂದ ಅಷ್ಟೊಂದು OTTಲಿ ಅಂತ ಆಡಿಯನ್ಸ್ ಇಲ್ಲ. ಆ್ಯಂಡ್ ಎಲ್ಲರೂ ಕೂಡ ತುಂಬ ಜನ ಇದರಲ್ಲೇ ನೋಡ್ಕೊಬಿಡ್ತಾರೆ. ಆ್ಯಂಡ್ ನಮಗೆ ಬೇರೆ ಮಾರ್ಕೆಟಿಂದ ಅಂದರೆ ಬೇರೆ ಲ್ಯಾಂಗ್ವೇಜಿಂದ ನಮ್ಮ ಕನ್ನಡದಲ್ಲಿ ನೋಡೋರು ತುಂಬ ಕಡಿಮೆ. ಬಟ್ ನಮ್ಮ ಕನ್ನಡದಲ್ಲಿ ಎಲ್ಲ ಲ್ಯಾಂಗ್ವೇಜ್ ನೋಡ್ತಾರೆ, ಹಾಗಾಗಿ ಬೇರೆಯವ್ರು ಮಾಡ್ತಾರೆ ಅಷ್ಟೇ. ಎಲ್ಲರೂ ಗಿಲ್ಲಿನ ಟೀಸ್ ಮಾಡ್ತಾರೆ, ಆದರೆ ಅವನು ಒಂದು ಕೌಂಟರ್ ಕೊಟ್ಟರೆ ಅವ್ರ ಕೈಲಿ ತಡ್ಕೊಳಕ್ಕಾಗಲ್ಲ, ಕ್ರೈ ಬೇಬಿ ಥರ ಬಿಹೇವ್ ಮಾಡ್ತಾರೆ ಎಲ್ಲರೂ ಇವರು. ಅದು ನಿಜ ಬ್ರೋ, ಅದು ಹಾಗೇನೆ ಆಗ್ತಿರೋಂಥದ್ದು bro. I think Dhruvanth is good person, he will do little over acting ಮಾಡ್ತಾನೆ ಅನ್ಸುತ್ತೆ ಅಷ್ಟೇ. ಪಂಕಜ್ ಬ್ರೋ ಅಲ್ಲ ಬ್ರೋ, ಹೆಂಗ್ ಗೊತ್ತಾ, ಯಾರು ಕೆಟ್ಟವ್ರು ಇಲ್ಲ ಬ್ರೋ. ಸಮಯ ಸಂದರ್ಭಗಳು ಜೊತೆಗೆ ಒಂದಿಷ್ಟು ವಿಷಯಗಳಂತ ಬಂದಾಗ ಎಲ್ಲರಲ್ಲೂ ಒಳ್ಳೆತನ ಮತ್ತು ಕೆಟ್ಟತನ ಇರುತ್ತೆ ಅಲ್ವಾ, ಅಷ್ಟೇ ವಿಷಯ. ಗಿಲ್ಲಿ ಲವ್ಸ್ಗೆ ಬೆಲೆ ಇಲ್ವಾ? ಗಿಲ್ಲಿ ಲವ್ಗೆ ಬೆಲೆ ಇಲ್ವಾ? ಯಾಕೆ? ಲವ್ you, love you ಮಾ ಬ್ರೋ. ನೀವು ಜಿಯೋ ಸ್ಟಾರಲ್ಲಿ ನೋಡ್ತೀರಾ ಇಲ್ಲ ಟಿವಿಯಲ್ಲಿ ನೋಡ್ತೀರಾ? ಜಿಯೋ ಸ್ಟಾರ್ಪ. ಈ ವೀಕ್ ಟ್ವಿಸ್ಟ್ ಮೇ ಟ್ವಿಸ್ಟ್ ಇದೆ, next week may be family week. Next week family week ಅಂತ ಹೇಳಿದ್ರೆ, ಬಟ್ ನನ್ನ ಪ್ರಕಾರ ಈ ಮಂತ್ ಎಂಡಲ್ಲಿ ಫ್ಯಾಮಿಲಿ ವೀಕ್ ಬರ್ಬೋದು ಅಂತ ಅನ್ಸುತ್ತಪ್ಪ ಬ್ರೋ. ರಾಶಿಕಾ ಅವರು ಟಾಪ್ 6 ಅಲ್ಲಿ ಇರ್ತಾರಲ್ಲೋ ಗೊತ್ತಿಲ್ಲ, ಬಟ್ ಇರ್ಬೇಕನ್ನೋ ನನ್ನ ಆಸೆ ಬ್ರೋ. ಧ್ರುವಂತ್ ರಕ್ಷಿತಾ ಎದುರು ವಾದ ಮಾಡೋದು ಒಂದೇ, ಕೋಣದ ಮುಂದೆ <laughs> ಕಿನ್ನರಿ ಬಾರಿಸೋದು ಒಂದೇ, ತನ್ನದೇ ಸತ್ಯ ಅಂತಾಳೆ ಯಾವಾಗಲೂ. ಇಲ್ಲ ಬ್ರೋ, ನವೀನ್ ಬ್ರೋ, ನೀವು ಅಬ್ಸರ್ವ್ ಮಾಡಿದ್ರೆ ಆ್ಯಕ್ಚುಲಿ ರಕ್ಷಿತ್ ಅವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಇದೆ, ನೀವು ಅದನ್ನ ಅಬ್ಸರ್ವ್ ಮಾಡಿಲ್ಲ ಅಂತ ಅನ್ಕೋತೀನಿ, ಓಕೆನಾ. ನಾನು ಬೆಳಿಗ್ಗೆ ಬಂದು ಎಪಿಸೋಡ್ ರಿವ್ಯೂ ಮಾಡಿದ್ದೀನಿ, ಚೆಕ್ ಮಾಡಿ. ಆ್ಯಂಡ್ ಆ ಕಡೆ ಆ್ಯಕ್ಚುಲಿ ಆ ಕಡೆ ರಜೆ ಇವರು ಅವ್ರು ಏನಂತಾರೆ ವಾದ ಮಾಡೋದೇನಿದೆ ಅದ್ರ ಬಗ್ಗೆ ಕೂಡ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ. ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕೆ ತಿರ್ಗಾ ಜಾಸ್ತಿ ಆಗ್ಬಿಡುತ್ತೆ. ಸಾಗ ಬ್ರೋ ಹಾಯ್. ವೇಕಪ್ ಸಾಂಗ್ ಆದರೂ ಹಾಕಿದ್ರು ಸಾಕು ಡಿ ಬಾಸ್ ಫ್ಯಾನ್ಗೆ.
ಇರಲಿ ಬ್ರೋ. ಗಿಲ್ಲಿನ ಕೆಲವರು ನೆಗೆಟಿವ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಪಾಸಿಟಿವಿಟಿನ ತುಂಬಿ ತುಳುಕ್ತಾ ಇದೆ ವ್ಯಕ್ತಿಲಿ ಬಿಡಿ. ನೆಗೆಟಿವ್ ಮಾಡೋರು ನೆಗೆಟಿವ್ ಮಾಡ್ಕೊಂಡಿರಲಿ. ಅಣ್ಣ, ನನ್ನ ಹೆಸರು ಮೋನಿಕಾ ಅಲ್ಲ, ನನ್ನ ಹೆಸರು ಇಸ್ರೇಲ್ ಅಂತ ಮಾಸ್ಟರ್. ಹೌದಾ? Hi bro. Within 24 hours total 2.85 lakhs and Gilli got 80%. ಅದು ಹಾಗೆ ಆಗುತ್ತೆ ಬಿಡಿ, ಅದು ಹಂಗೇನೆ ಇರೋದು ಕ್ರೇಜು. ಎಲ್ಲಿ ವೋಟ್? ನಾನು ಇದೆಲ್ಲ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ಅದಾ? ಓಕೆ. ಅಶ್ವಿನಿ ಗೌಡಗೆ ಯಾಕೆ ನಾಮಿನೇಷನ್ ಆಗಿದ್ದಾರೆ ಬ್ರೋ? ಟಾಸ್ಕ್ ಇದ್ದ ಇಲ್ಲ, ಅದೇನೋ ಆಗಿದೆ ಅಂತಪ್ಪ, ಅದೇನೋ ಇವತ್ತು ನೋಡೋಣ ಎಪಿಸೋಡಲ್ಲಿ ಬ್ರೋ. ಈ ವಾರ ಕಿಚನ್ ಚಪ್ಪಾಳೆ ಧ್ರುವಂತ್, ಈ ವಾರದ ಕಳಪೆ ರಕ್ಷಿತಾಗೆ. ಬ್ರೋ, ರಕ್ಷಿತಾ ನಿಮ್ಗೇನು ಗೊತ್ತಾ, ಆ್ಯಕ್ಚುಲಿ ತುಂಬ ಜನ ರಕ್ಷಿತ್ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಹೇಳ್ತಿದ್ದೀರಾ. ಬಟ್ ನನಗೆ ಆ್ಯಕ್ಚುಲಿ ಹೇಳಿದ್ದು ನಂಗನ್ಸಿದ್ದೇನೆಂದರೆ ಅಲ್ಲಿ ಪಾಯಿಂಟ್ಗಳಿದೆ, ಯಾಕೆ ಪಾಯಿಂಟ್ಗಳು ಮ್ಯಾಟ್ರ್ ಆಗ್ತಿಲ್ವಾ ಅಂದರೆ ಹೆಂಗೆ ಗೊತ್ತಾ, ನಾನು ಧ್ರುವಂತದ್ದು ತಪ್ಪು ಅಂತ ಹೇಳಲ್ಲ, ಯಾಕಂದ್ರೆ ಧ್ರುವಂತ್ ಯೋಚನೆ ಮಾಡ್ತಿರುವಂಥ ರೀತಿ ಕೂಡ ಚೆನ್ನಾಗಿದೆ. ಅದೇ ರೀತಿ ರಕ್ಷಿತ್ ಅವ್ರು ಕೂಡ ಪರ್ಸ್ಪೆಕ್ಟಿವ್ ಇದೆಯಲ್ಲ, ಅದು ಆ್ಯಕ್ಚುಲಿ ವ್ಯಾಲಿಡ್ ಇದೆ. ಇವ್ರಿಗೆ ಅಧಿಕಾರ ಸಿಕ್ಕಿರುವಂಥದ್ದು ಮತ್ತು ಇವ್ರಿಗಿರುವಂಥ ಅಧಿಕಾರನ ಯಾವ ಥರ ಯೂಸ್ ಮಾಡ್ಕೋಬೇಕು, ಇದೆಲ್ಲ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಇವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ ಅಥವಾ ಫೇರಾಗೆ ಮಾಡಬೇಕಲ್ಲ ಅನ್ನೋದಾಗಿದ್ರೆ ಬಿಗ್ ಬಾಸೇ ಮಾಡ್ತಿರಲ್ವಾ, ಆ ಪಾಯಿಂಟ್ ರೈಟ್ ಇದೆ ಅಲ್ವಾ? ಸೊ ಅದನ್ನು ಕೂಡ ಯೋಚನೆ ಮಾಡಬೇಕಲ್ಲ. ನಾನು ಏನು ಗೊತ್ತಾ, ನನಗೆ ಪಾಯಿಂಟ್ ಟು ಪಾಯಿಂಟ್ ಹೋದರೆ ಯಾವ ಸರಿ ಅನ್ಸುತ್ತೆ ಅದು ಸರಿ, ತಪ್ಪೇ ತಪ್ಪು ಅಷ್ಟೇ, ಓಕೆನಾ? ಒಂದ್ಸಲ ಚೆಕ್ ಮಾಡಿ ಎಪಿಸೋಡ್ ಇವನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಬ್ರೋ. ಎರಡು ರೂಮಲ್ಲಿ ಗಿಲ್ಲಿ ಕಾಮಿಡಿ ಮಸ್ತಿತ್ತು. ಎರಡು ರೂಮಾ ರೋಮಾ ಅಂತಾನೆ ಅಂದರೆ ಆಲ್ಸೋ ಪ್ರೊಡಕ್ಷನ್ ಪರ್ಮಿಷನ್ ಇಲ್ಲದೆ ಟ್ರೈಲರ್ ತೋರಿಸಿದ್ರೆ ಕಾಪರೇಟ್ ಇನ್ಫ್ರಿಂಜ್ಮೆಂಟ್ ಆಗುತ್ತೆ. ಹೌದು bro. Next week double elimination ಇದೆಯಾ? ಆ್ಯಕ್ಚುಲಿ ಒಂದಂತೂ ಡಬಲ್ ಎಲಿಮಿನೇಷನ್ ಪಕ್ಕ ಆಗುತ್ತೆ ಅನ್ಕೋತೀನಿ. ನಿಮ್ಮ ಪ್ರಕಾರ ಟಾಪ್ 6 ಆಲ್ರೆಡಿ ಹೇಳಿದ್ನಲ್ಲ ಬ್ರೋ, ಧ್ರುವಂತನ ಬೇಕು ಅಂತಾನೆ ಇಟ್ಕೊಂಡಿದ್ದಾರ ಅಂತ ಅನಿಸುತ್ತೆ ಸಮ್ಟೈಮ್ಸ್, because ಆ ವ್ಯಕ್ತಿ ತುಂಬ ವಿಷಯಗಳನ್ನ ಮಾಡ್ತಾರೆ ಬ್ರೋ. ರಕ್ಷಿತಾನಿಗೆ ಕಾವ್ಯ ಆ್ಯಂಡ್ ಸ್ಪಂದನ ಟೀಮ್ ಸೋಲಬೇಕು ಅಷ್ಟೇ. ಯಾ, ನನಗೂ ಅದೇ ಅನ್ಸಿದ್ದಂಥದ್ದು, ಅದೇ ಮೇನ್ ಪಾಯಿಂಟ್ ಕೂಡ ರಕ್ಷಿತ್ ಅವ್ರದ್ದಿರೋದು, ಓಕೆನಾ? ಅಷ್ಟೇ ನಾನು ಅಬ್ಸರ್ವ್ ಮಾಡಿದೆ ಬ್ರೋ. ಟೀಮ್ ಮಾಡಬೇಕಾದ್ರೆ ಇಬ್ಬರು ಟೀಮ್ನಲ್ಲೂ ಸ್ಟ್ರಾಂಗ್ ಸ್ಪರ್ಧೆ ಇರಬೇಕು ಬ್ರೋ. ಧ್ರುವಂತ್ ಹೇಳಿದ್ದು ರೈಟ್ ಬ್ರೋ. ಯಾ ಹೌದು. ಅಂದರೆ ಹೆಂಗೆ ಗೊತ್ತಾ, ನೀವು ಹೆಂಗೆ ನೋಡಿ, ಧ್ರುವಂತ್ ಹೇಳಿದ್ದು ತಪ್ಪಲ್ಲ, ರಕ್ಷಿತ್ ಹೇಳ್ತಿರೋದು ತಪ್ಪಲ್ಲ. ನೀವು ಯಾವ ಥರ ನೋಡ್ತಿರೋ, ಈಗ ಧ್ರುವಂತ್ ಕಡೆಯಿಂದ ನೋಡಿದಾಗ ಅವ್ರು ತಪ್ಪು ಅನ್ಸುತ್ತಾರೆ, ಅವ್ರ ಕಡೆಯಿಂದ ನೋಡಿದಾಗ ಇವ್ರು ತಪ್ಪು ಅನ್ಸ್ತಾರೆ, ಅದೇ ವಿಷಯ. ಬಟ್ ಇಬ್ರು ಕೂಡ ಅವ್ರವ್ರ ಪರ್ಸ್ಪೆಕ್ಟಿವಲ್ಲಿ ಮತ್ತೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರಿ ಇದ್ದಾರೆ. ಬಟ್ ನನಗೆ ರಕ್ಷಿತ್ ಅವ್ರದ್ದು ಸ್ವಲ್ಪ ರಿಯಾಲಿಟಿಗೆ ಹತ್ರ ಇದೆ ಅಂತ ಅನಿಸ್ತು, ಅಂದರೆ ಅವ್ರು ಹೇಳಿದ ಪಾಯಿಂಟ್ಗಳು ನೋಡಿದಾಗ. ಬ್ರೋ ಈ ವೀಕ್ ನೋ ಎಲಿಮಿನೇಷನ್ ಅನ್ಸುತ್ತೆ. ಏ ಇಲ್ಲ ಇಲ್ಲ, ಇವತ್ತು ಓಪನ್ ಆಗುತ್ತೆ, ವೇಟ್ ಮಾಡಿ ಬ್ರೋ. ಜ್ಯೋತಿಷ್ಯ ಟಾಪಿಕ್ ಏನೋ ವೈರಲ್ ಆಗ್ತಿದೆ ಅಲ್ವಾ, ಅದು ಹೇಳಿ ಬ್ರೋ. ನಾನು ನೋಡ್ತಾ ಇದ್ದೀನಿ, ನನ್ನ ಬಗ್ಗೆ ವಿಡಿಯೋ ಮಾಡೋಣ, ಓಕೆನಾ? ಬಟ್ ನನ್ನ ಪ್ರಕಾರ ಅದೆಲ್ಲ ಸುಳ್ಳಾಗತ್ತಪ್ಪ. What's your opinion on Rakshita when Kavya won the task? Chayan bro, ಅದನ್ನು ನಾನು ತಪ್ಪಾಗಿ ಹೇಳ್ಬೋದು. ಆ್ಯಕ್ಚುಲಿ ಕಾವ್ಯರ ಬಗ್ಗೆ ಎಷ್ಟು ಕೋಪನೋ ಅಥವಾ ಒಂದು ದ್ವೇಷ ಅಂತ ವರ್ಡ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಅಥವಾ ಒಂದು ಟಾರ್ಗೆಟ್ ಮಾಡೋದು, ಅಥವಾ ಅವ್ರು ಗೆಲ್ಲೋದು ಇಷ್ಟ ಇಲ್ಲ, ಅವ್ರು ನಾಮಿನೇಟ್ ಆಗಬೇಕು ಅನ್ನೋದು ಏನಿದೆ, ಅವ್ರನ್ನ ಕಳಿಸ್ಬೇಕು ಅನ್ನೋದು ಏನಿದೆ, ಅದು ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಏನಂದ್ರೆ ಅದಕ್ಕೋಸ್ಕರನೇ ನಾವು ಟೀಮ್ ನಂಗೆ ಸೆಲೆಕ್ಟ್ ಮಾಡಿದಂಥದ್ದು, ಆ ಥರ ಪಾಯಿಂಟ್ ಬಂತು ನನಗೆ. ಓಕೆ, ಇವಾಗ ಅವ್ರು ಯಾಕೆ ಅಷ್ಟೊಂದು ಬೇಜಾರಾಯಿತು ಅಂದರೆ ಅಲ್ಲಿ ಮಾಡೋಣ ಗೆಲ್ಲಬೇಕು ಅನ್ನೋದು ಕೂಡ ಇರುತ್ತೆ ಅಲ್ವಾ, ಸೊ ಅವ್ರ ಸೋತಲ್ಲೂ ಕೂಡ ಇರ್ಬೋದು, ಹಂಗೂ ತಗೋಬೋದು. ಮತ್ತೆ ಕಾವ್ಯವರು ಈಗ ಗೆದ್ರಲ್ವಾ, ಅದು ಕೂಡ ಅನ್ಕೋಬೋದು. ನೀವು ಹೆಂಗೆ ತಗೋತೀರಾ ಹಂಗಾಗುತ್ತೆ. ಆ್ಯಂಡ್ ಅಲ್ಲಿ ಮೇನ್ ಆಗಿ ಮಾಡೋಣ ಗೆಲ್ಬೇಕು ಅನ್ನೋದು ಇತ್ತು, ಜೊತೆಗೆ ಇವರು ಸೋಲ್ಬೇಕು ಅನ್ನೋದು ಇತ್ತು. ಸೊ ಅವೆರಡನ್ನೂ ನೋಡಿದಾಗ ಅವ್ರು ತಗೊಂಡ ನಿರ್ಧಾರಕ್ಕೆ ಅವ್ರ ಥರ ಆ ಥರ ರಿಯಲ್ ಆಗಿ ರಿಯಾಕ್ಟ್ ಮಾಡ್ತಾರೆ ಅಂತ ನನಗನ್ಸ್ತು. ಸೊ ಅದ್ರಲ್ಲಿ ಫೇಕ್ ಅಂತೂ ಇರಲಿಲ್ಲ. ನಾನು ಅದಕ್ಕೆ ಹೇಳುವಂಥದ್ದು, ರಕ್ಷಿತಾ ಮೇ ಬಿ ಒಂದು ಡಿಸಿಷನ್ಗಳು ಆ ಕಡೆ ಈ ಕಡೆ ಹೋಗ್ಬೋದು, ಅದಂತೂ ಪಕ್ಕನೇ. ಅದಕ್ಕೆ ಇವಾಗಲೂ ಕೂಡ ನನ್ನ ಹತ್ರ ಪ್ರೂಫ್ಗಳಿರುತ್ತೆ, ವೀಡಿಯೋಗಳು ಇಟ್ಕೊಂಡು ಮಾತಾಡ್ಬೋದು. ಬಟ್ ಏನಪ್ಪ ಅಂದರೆ ಹುಡುಗಿ ಫೇಕ್ ಅಲ್ಲ, ಅದಂತ ಹೇಳ್ತೀನಿ.
Dhruvanth told Rakshita that they are using her. She replied, yes, they are using me and I am also using them. This topic is now going to viral social media. Bro, what's your opinion on this? Supriya ಅವರೇ, ಆ್ಯಕ್ಚುಲಿ ರಿಯಾಲಿಟಿ ಎಲ್ಲರೂ ಎಲ್ಲರೂ ಯೂಸ್ ಮಾಡ್ಕೋತಿದ್ದಾರೆ, ಅದಂತೂ ಸತ್ಯನೇ. ಬಟ್ ಏನಾಗ್ತಿದೆ ಗೊತ್ತಾ, ರಕ್ಷಿತನ್ ಕ್ಲಾರಿಟಿ ಇಲ್ವಾ ಅಂತ ಕೂಡ ಒಂದ್ಸಲ ಪ್ರಶ್ನೆ ಬರುತ್ತೆ. ನಾನು ಇದ್ರ ಬಗ್ಗೆ ಎಪಿಸೋಡ್ ರಿವ್ಯೂ ಮಾತಾಡಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನಗೂ ಅದನ್ನು ಹೇಳಿದಂಥ ರೀತಿ ಇದೆಯಲ್ಲ, ಅದು ತಪ್ಪಾಗಿ ಕಾಣಿಸುತ್ತೆ ಅನಿಸ್ತು. ಅಂದ್ರೆ ಒಬ್ಬರನ್ನ ಯೂಸ್ ಮಾಡ್ಕೊಳ್ಳೋ ಅಂತ ಬಂದಾಗ ಎಗೇನ್ ಅದು ಎಲ್ಲಿಗೆ ಹೋಗಿ ಕನೆಕ್ಟ್ ಆಗುತ್ತೆ, ಮಾಡೋಣ ವಿಷಯ ಬಂತು ಗೊತ್ತಾ. ಆ್ಯಂಡ್ ಅಲ್ಲೆಲ್ಲರೂ ಕೂಡ ಮಾತಾಡ್ತಿರಲ್ವಾ, ಅದೇ ಸತ್ಯ ಆಗ್ಬಿಡುತ್ತೆ. ಆ್ಯಂಡ್ ಅದನ್ನು ಒಪ್ಕೋತಿದ್ದಾರೆ. ಆ್ಯಂಡ್ ಒಪ್ಕೋತಿದ್ದಾರೆ ಅಂದ್ರೆ ಅಲ್ಲಿ ಕಾವ್ಯ ಅವ್ರು ಆಗ್ಬೋದು ಅಥವಾ ಇನ್ನೊಬ್ಬ ಗಿಲ್ಲಿ ಅವ್ರು ಆಗ್ಬೋದು, ಧ್ರುವಂತ ಅನ್ಸುತ್ತೆ, ಅವರೆಲ್ಲರೂ ಕೂಡ ಅವತ್ತು ಮೊದಲು ಟಾಪಿಕ್ ಮಾತಾಡಿದ್ರಲ್ಲ, ಇವಾಗ ಹೋಗ್ಬಿಡ್ತಾರೆ ಅದಕ್ಕೋಸ್ಕರ ಹಿಂಗೆ ಮಾತಾಡೋಕೆ ಅಂತ ಯೂಸ್ ಮಾಡ್ಕೋತಾರೆ ಅನ್ನೋ ರೀತಿ. ಸೊ ಅದೇ ರೀತಿ ಸತ್ಯ ಅನ್ನೋ ರೀತಿ ಮಾಡ್ಬಿಟ್ರು ಅಂತ ಅನ್ಸುತ್ತೆ. ಇದಕ್ಕೆ ಯಾರಿಗಾದ್ರೂ ಬೇರೆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡೋದಿದ್ರೆ ಕಮೆಂಟಲ್ಲಿ ಹೇಳಿ ನೋಡೋಣ, because ನನಗೂ ಕೂಡ ಆಗ ಅನಿಸ್ತು. Your resemble Malayalam hero Unni Mukundan, especially your smile is similar to him. Resemble ಅಂದರೆ ನಂಗೆ ಅದು ಅರ್ಥ ಆಗಿಲ್ಲ, ಬಟ್ thank you, ಓಕೆನಾ, thank you bro. ಪಕ್ಕಾ ಕಾವ್ಯ ಗಿಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಯಾಕೆ ಪಕ್ಕಾ ಕಾವ್ಯ ಗಿಲ್ಲಿಗೆ ಮೋಸ? ಅಯ್ಯಯ್ಯೋ, ಎಂತ ಮಾತಪ್ಪ, ಮೋಸನ ಹೆಂಗೆ ಮೋಸ ಮಾಡೋದ್ರ ಹುಡುಗಿ ಅಷ್ಟು ಆನೆಸ್ಟ್ ಆಗಿ ಇರೋಂಗೆ ಇಲ್ಲ ಬ್ರೋ, ಯಾವತ್ತೂ ಬಿಟ್ಬಿಡ್ಬೋದಾಯ್ತು. ಇರ್ಲಿ ಬಿಡಿ. ಊಟ ಲವ್ ಫ್ರಮ್ ನಮ್ಮನೆ. ಊಟ ಏನಿಲ್ಲಪ್ಪ ನಿಮ್ಮದು? ಊಟ ಆಯ್ತು ಬ್ರೋ, ಊಟ ಇಲ್ಲ ನಿಮ್ಮದು? Feel bad for Kavya, Gilli ಏನು ರಕ್ಷಿತಾನ ಲವ್ ಮಾಡ್ತಿದ್ದಾನ? Feel bad for Kavya, Gilli ಏನು ರಕ್ಷಿತಾನ ಲವ್ ಮಾಡ್ತಿದ್ದಾನ? ಮಾತು ಎತ್ತಿದ್ರೆ ಅವಳ ಬಗ್ಗೆ ಮಾತಾಡ್ತಾನೆ, ಹಾಗಾದ್ರೆ ಕಾವ್ಯನ ಸುಮ್ಮನೆ ಬಿಟ್ಟು ಬಿಡಬೇಕಾ ಅಲ್ವಾ? ಕಾವ್ಯ ಬಗ್ಗೆ ಅವಳು ಏನು ಹೇಳಿದ್ರು ಗಿಲ್ಲಿ ಸುಮ್ಮನೆ ಇರ್ತಾನೆ. It's okay, ಅವ್ರ ಒಪಿನಿಯನ್ ಅಂತ ಅನ್ಕೋಣ. ಬಟ್ ಏನಂದ್ರೆ ಎಗೇನ್ ಅದೊಂದು ಜಲಸ್ ಫೀಲ್ ಇದೆ ಅಂತ ಅನ್ಸುತ್ತೆ, because ಅವರೇ ಒಪ್ಕೊಂಡಿರೋ ರೀತಿ ನೋಡಿದ್ರೆ, ಮಾತಾಡೋ ರೀತಿ ನೋಡಿದ್ರೆ. ನೆನ್ನೆ ಎಪಿಸೋಡ್ ನನಗೆ ಇಷ್ಟ ಆಗಿಲ್ಲ bro, too much shouting irritation. ಆ ಕಡೆ ಸೀಕ್ರೆಟ್ ರೂಮಲ್ಲೂ ಹಂಗೆ. ನಾನು ಎಂಜಾಯ್ ಮಾಡ್ದಪ್ಪ ಆ್ಯಕ್ಚುಲಿ. ಯಾ, ಸ್ವಲ್ಪ ಇರಿಟೇಷನ್ ಆಯಿತು. Rakshita super, you are supporting too much Rashika. ಈಗ ನಂಗೆ ಅರ್ಥ ಆಗ್ತಿಲ್ಲ, ರಾಶಿಕಂಗೆ ಸಪೋರ್ಟ್ ಅಂದ್ರೆ ಏನು ಅರ್ಥ ನಂಗೆ, ಅದೇ ನಂಗೆ ಅರ್ಥ ಆಗ್ತಿಲ್ಲ. ಈಗ ನೋಡಿ, ಇವಾಗ ಏನು you are supporting too much Rashika ಅಂತ ಆಗ್ತಿದ್ದೀರಲ್ವಾ, ಇವಾಗ ಏನಕ್ಕೆ ಸಪೋರ್ಟ್ ಅಂತ ಅನ್ಸ್ತು ನಿಮಗೆ, ಅದನ್ನ ಹೇಳ್ರಿ. ಅವಾಗ ನಾನು ರಿಪ್ಲೈ ಮಾಡ್ಬೋದು. ನೀವು ಸುಮ್ಮನೆ ಅವ್ರು ಸಪೋರ್ಟ್ ಮಾಡ್ತೀರಾ, ಅವ್ರಿಗೆ ಏಟ್ ಮಾಡ್ತೀರಾ, ಇವ್ರ ಬಗ್ಗೆ ಇಡ್ತೀರಾ, ಅವ್ರಿಗೆ ಅದು ಮಾಡ್ತೀರಾ, ಹಿಂಗೆ ಅಂದ್ಬಿಟ್ರೆ ನಾನು ಏನಂತ ಉತ್ತರ ಕೊಡಲಿ? ನೀವು ಯಾವ ಥರ ಏನಕ್ಕೆ ಕೇಳ್ತೀರಂತಾರು ಅರ್ಥ ಆಗ್ಬೇಕಲ್ವ ನನಗೆ. ಬ್ರೋ, ಅಶ್ವಿನಿ ಕಾವ್ಯಗೆ ನಿಮ್ಮ ಅಮ್ಮಗೆ ಹೋಗಿ ಹೇಳು ಅಂತ ಹೇಳ್ತಾರಲ್ಲ, ಅದೇ ಮಾತನ್ನ ಕಾವ್ಯ ಅಶ್ವಿನಿಗೆ ಹೇಳಿದ್ರೆ ಹೇಗಿರುತ್ತೆ ಬ್ರೋ? ಆದರೆ ನಿಮ್ಮ ಕಾವ್ಯ ಆ ಥರ ಮಾತಾಡಲ್ಲ, she is good. ಅರ್ಥ ಆಗಿಲ್ಲ ಬ್ರೋ. ಅಶ್ವಿನಿ ಕಾವ್ಯಗೆ ನಿಮ್ಮ ಅಮ್ಮಗೆ ಹೋಗಿ ಹೇಳು ಅಂತ ಹೇಳ್ತಾರಲ್ಲ, ಅದೇ ಮಾತನ್ನ ಕಾವ್ಯ ಅಶ್ವಿನಿಗೆ ಹೇಳಿದ್ರೆ ಹೇಗಿರುತ್ತೆ? ಪಾಯಿಂಟ್ ಅರ್ಥ ಆಗಿಲ್ಲ ಬ್ರೋ. ಬಟ್ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನನಗೆ ಪ್ರೋಮೋ ನೋಡಿದಾಗ ಅನ್ಸಿದ್ದೇನೆಂದ್ರೆ, ಯಾ ಕಾವ್ಯವರು ಅಶ್ವಿನಿ ಅವ್ರು ಹೇಳಿದಾಗ ಅರ್ಥ ಮಾಡ್ಕೊಂಡು ಸುಮ್ಮನೆ ಸ್ಟಾಪ್ ಮಾಡಬೇಕಾಗಿತ್ತು, ತಪ್ಪು ಆಯ್ತು ಅಂತ ನಂಗೆ ಅನಿಸ್ತು. ಅವ್ರು ತಪ್ಪಾಯ್ತು, ಕಾವ್ಯವ್ರು ತಪ್ಪು ಅಂತ ಅನಿಸ್ತು. ರಾಶಿಕಾ ನಿನ್ನೆ ರಾಂಗ್ ಉಸ್ತುವಾರಿ ಸರಿ ಇರಲಿಲ್ಲ. ಅದೇ ಬ್ರೋ, ನಾನು ಹೇಳ್ತಿಲ್ವಾ, ತಪ್ಪಂತೂ ಆಯ್ತು ಅಲ್ಲಿ, ಅದೇ ಕನ್ಫ್ಯೂಷನ್ನು, ಕ್ಲಾರಿಟಿ ಇರಲಿಲ್ಲ.
ಈಗ ಅದನ್ನ ಇಲ್ಲ ಅಂತ ಹೇಳಿ ಅದನ್ನ ಹೇಳಿದ್ರೆ ಅದೇ ತಪ್ಪಾಯ್ತು ಹಂಗಾರೆ, ಅದಕ್ಕೆ ಸಪೋರ್ಟ್ ಅಂತನಾ ಏನೋಪ್ಪ. ರಾಶಿಕಾ ವರ್ಸ್ಟ್. ಅಯ್ಯೋ, ಇವಾಗ ನಾನು ಹಿಂಗೆ, ಇವಾಗ ಎಲ್ಲ ಸ್ಪರ್ಧೆಗಳು ಕೂಡ ಅವರು ಅಷ್ಟು ಇವ್ರು, ನಾನು ನಿಜ ಹೇಳ, ಇವಾಗಲೂ ಕೂಡ ಕುತ್ಕೊಂಡ್ರೆ ಅವರು ಅಷ್ಟು ಇವರು ಅಷ್ಟು ಇವರು ಅಷ್ಟು ಅಂತ ನಾವು ಪ್ರೂವ್ ಮಾಡೋಕ್ಕಾಗಲ್ವಾ? ಅವ್ರು ಯಾವ ಥರ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ. ನಿಮ್ಗೊಂದು ಹೇಳಲ್ಲ, ಇವಾಗ ನಾನೇ ಮಾತಾಡ್ತಿರ್ಬೇಕಾದ್ರು ಕೂಡ ಇಲ್ಲೊಂದೇನೋ ಹೇಳ್ತೀನಿ, ಎಷ್ಟೋ ತಿಂಗಳ ಹಿಂದೆ ಇನ್ನೊಂದೇನೋ ಹೇಳಿರ್ತೀನಿ. ಬಟ್ ಹಾಗಂತ ಅವತ್ತು ಹೇಳಿದಕ್ಕೂ ಇವತ್ತಿಗೂ ನೀವು ಲಿಂಕ್ ಮಾಡಿಬಿಟ್ಟು ಇವತ್ತು ಬದಲಾಗ್ಬಿಟ್ಟು ಆಗಿ ಅಂತ ಹೇಳಿದ್ರೆ ಅರ್ಥ ಇರುತ್ತಾ? ಇಲ್ಲ. ಅಷ್ಟು ದಿನಗಳ ಮಧ್ಯದಲ್ಲಿ ಏನೋ ಒಂದು ಆಗಿರುತ್ತೆ. ಸೊ ಅದರಿಂದಲೇ ನಾವು ಬದಲಾಗಿರ್ತೀವಿ. ಸೊ ಅದು ಕೂಡ ತಲೆ ಇಟ್ಕೊಡಿ. Task legend Rashi, beauty with brainy. ಏಯ್ ತುಂಬ ಚೆನ್ನಾಗಿ ಕಾಣಿಸ್ತಾರಪ್ಪ, ಆ್ಯಕ್ಚುಲಿ ಕ್ಯೂಟಾಗಿ ಕಾಣಿಸಿದ್ರು. ಕಾವ್ಯ ಸೂಪರ್. ಗಿಲ್ಲಿ ನೆಗೆಟಿವ್ ಆದರೆ ಓಟ್ ಕಮ್ಮಿ ಆಗುತ್ತಾ bro compare to other contestant? ಇಲ್ಲ ಬ್ರೋ, ತಲೆನೇ ಕೆಡ್ಸ್ಕೊಬೇಡಿ, ಗಿಲ್ಲಿಗೆ ಓಟ್ ಕಡಿಮೆ ಆಗೋದೇ ಇಲ್ಲ ಬ್ರೋ. ಸ್ಪಂದನ ರಕ್ಷಿತಾ ಮೈಕ್ ತಗೊಂಡು ರಜತ್ ಈ ಹಾಕಿದ್ದನ್ನು ಕ್ಲಾರಿಟಿ ಕೊಟ್ಟ ಮೇಲೆ ತುಂಬ ನೆಗೆಟಿವ್ ಮನೇಲಿ ಸ್ಪ್ರೆಡ್ ಮಾಡಿದ್ದು ತಪ್ಪಲ್ವಾ ಬ್ರೋ? ಸ್ಪಂದನ ರಕ್ಷಿತಾ ಮೈಕ್, ಹೌದು, ಅದನ್ನ ಅವರೇ ಒಪ್ಕೊಂಡ್ರಲ್ಲ, ಯಾರು ಅವ್ರ ಹೆಸರು ಅಂತಾರೆ, ರಕ್ಷಿತಾ ಅವರೇ ಒಪ್ಕೊಂಡ್ರಲ್ಲ. ಬಟ್ ಹೆಂಗ್ ಓಕೆ, ಬಿಗ್ ಬಾಸ್ ಮನೆಗೆ ರವಿಚಂದ್ರನ್ ಸರ್ ಹೋಗಿದ್ದಾರೆ, ಹೌದು ಹೌದು. ಯಾ ಅಣ್ಣ, ನೀವು ತುಂಬ ಫೇವರಿಸಮ್ ಟು ರಕ್ಷಿತಾ. ರಕ್ಷಿತಾ ಅಣ್ಣ, ನೀವು ನನಗೆ ಆ್ಯಂಡ್ ನಮ್ಮ ಮನೆಗೆ ಅವರಿಗೆ ಕೂಡ ಬೇಜಾರಾಗುತ್ತೆ. ರಕ್ಷಿತಾ ಫೇವರಿಸಮ್ ಅಂತನಾ? ಮತ್ತೆ ಇಲ್ಲಿ ನೋಡಿದ್ರೆ ರಕ್ಷಿತ್ ಅವ್ರ ಬಗ್ಗೆ ಏನೋ ಮಾತಾಡ್ತೀನಿ ನೆಗೆಟಿವ್ ಅಂತ ಹೇಳ್ತಿದ್ದಾರೆ. ಏನೋಪ್ಪ, ಒಬ್ಬ ವ್ಯಕ್ತಿ ಮಾತಾಡೋದನ್ನ ಹೆಂಗೆ ಹೆಂಗೆ ತಗೋತಿರೋ ಗೊತ್ತಿಲ್ಲ. ಅಂದರೆ ಏನು ಪ್ರಾಬ್ಲಮ್ ಗೊತ್ತಾ ನಿಮ್ಗಳಲ್ಲಿ? ಈಗ ನಾನು ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಈಗ ರಕ್ಷಿತ ತಪ್ಪಿದ್ರೆ ತಪ್ಪು ಅಂತಲೇ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಅದನ್ನ ನೋಡ್ತಿರೋರ್ಗೆ ಓ ರಕ್ಷಿತಾ ಹೇಟ್ ಮಾಡ್ತಿದ್ದಾನೆ ಅಂತ, ಓಕೆನಾ? ಅದಾದ್ಮೇಲೆ ರಕ್ಷಿತಾ ಸರಿ ಮಾಡಿರ್ತಾರೆ. ಸೊ ಅದನ್ನ ರಕ್ಷಿತಾ ಸರಿ ಮಾಡೋದು ನಾನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೋದ್ರೆ ಅವಾಗ ನಿಮಗೆ ಫೇವರ್ ಮಾಡ್ತಾರೆ ಅಂತ. ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿ, ಪಾಯಿಂಟ್ ಟು ಪಾಯಿಂಟ್ ಮಾತಾಡೋದು ನಮ್ಮ ಕೆಲಸ. ನೀವು ಹೆಂಗ್ ಯೋಚನೆ ಮಾಡ್ತೀರಿ ಗೊತ್ತಾ? ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮನ್ನೇ ತಗೋತೀನಿ, ನೀವು ಯಾವುದೋ ಒಂದು ವಿಷಯ ತಪ್ಪು ಮಾಡಿರ್ತೀರಾ, ಅದನ್ನ ನಾಳೆ ಹೋಗ್ಬಿಟ್ಟು ಅಥವಾ ನೆಕ್ಸ್ಟ್ ವಿಷಯದಲ್ಲಿ ಅಥವಾ ನೆಕ್ಸ್ಟ್ ಮೂಮೆಂಟ್ಗೆ ನೀವು ಒಳ್ಳೇದು ಮಾಡ್ತೀರಾ. ಬಟ್ ನೀವು ಅವಾಗ ತಪ್ಪು ಮಾಡಿದಿರ ಅಂದ್ಬಿಟ್ಟು ನಾನು ಇವಾಗ ನೀವು ಒಳ್ಳೇದು ಮಾಡೋದು ಕೂಡ ಕೆಟ್ಟದು ಅನ್ನೋದು ಬೇಕು, ಆ ಥರ ಮಾತಾಡ್ತಿದ್ದೀರಾ. ಇದು ಸರಿನಾ? ನೀವು ಯಾರಿಗೋ ಒಬ್ರಿಗೆ ಬೈದ್ಬಿಟ್ಟು ಬಂದಿರ್ತೀರಾ, ಇದಾದ್ಮೇಲೆ ಯಾರಿಗೋ ಒಬ್ಬ ಒಳ್ಳೆ ಕೆಲಸ ಮಾಡ್ತಿರ್ತೀರಾ ಯಾವುದೋ ಒಂದು ವಿಷಯನ. ಸೊ ಅಲ್ಲಿ ಯಾರಿಗೋ ಬೈದಿದ್ದೀರಿ ಅಂದ್ಬಿಟ್ಟು ಇಲ್ಲಿ ನೀವು ಮಾಡ್ತಿರೋಂಥ ಒಳ್ಳೆ ಕೆಲಸಕ್ಕೆ ಥೂ ಅಸಹ್ಯ ಅಂತಂದ್ರೆ ಅರ್ಥ ಇರತ್ತಾ? ನೀವ್ ಹೇಳ್ರಿ. ಅದೇ ರೀತಿ ಯಾರೊಬ್ರು ಮೊದಲು ಒಳ್ಳೇದು ಮಾಡಿರ್ತಾರೆ, ಏನೋ ಸರಿ ಮಾಡಿರ್ತಾರೆ, ಹಾಗಂತ ನೆಕ್ಸ್ಟ್ ಮೂಮೆಂಟಲ್ಲಿ ಅವರು ತಪ್ಪು ಮಾಡಿದಾಗ ಅಯ್ಯ ಅವಾಗ ಒಳ್ಳೇದು ಮಾಡ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನೆಕ್ಸ್ಟ್ ಮೂಮೆಂಟ್ಗೆ ನಾವು ಅವ್ರು ಮಾಡಿದ್ದೆಲ್ಲ ಸರಿ ಅಂದ್ರೆ ಅದು ಸರಿನಾ? ನೀವು ಮೊದಲು ಒಬ್ರು ಒಬ್ರನ್ನ ಚುಚ್ಬಿಟ್ಟು ಬಂದ್ಬಿಟ್ಟಿರ್ತೀರಾ, ಓಕೆನಾ? ಇಲ್ಲಿ ಬಂದ್ಬಿಟ್ಟು ಯಾರಿಗೂ ಊಟ ಹಾಕ್ತಿರ್ತೀರಾ. ಸೊ ಇದೆಲ್ಲ ನಾವು ಹೆಂಗ್ ಕನ್ಸಿಡರ್ ಮಾಡ್ಬೇಕು ನೀವೇ ಹೇಳಿ. ನಾನು ಹೇಳೋದು ಹೆಂಗ್ ಗೊತ್ತಾ, ಇಲ್ಲಿ ಚುಚ್ಚಿದ್ದೀರಾ ಅಂದ್ರೆ ತಪ್ಪು ಅಂತ ಹೇಳ್ಬೇಕು, ಇಲ್ಲಿ ಊಟ ಹಾಕ್ತಿದ್ದೀರಾ ಅಂದ್ರೆ ದಾನ ಧರ್ಮ ಮಾಡ್ತೀರಾ ಒಳ್ಳೇದು ಅಂತ ಹೇಳ್ಬೇಕು, ಅಷ್ಟೇ ಅಲ್ವಾ? ಅದನ್ನ ಬಿಟ್ಬಿಟ್ಟು ಒಬ್ಬ ವ್ಯಕ್ತಿ ಏನೋ ಸರಿ ಅಂತ ಅಷ್ಟೇ ಅವ್ನು ಮಾಡಿದ್ದೆಲ್ಲ ಸರಿ, ಯಾರೊಬ್ರು ತಪ್ಪು ಅಂದಷ್ಟೇ ಅವ್ರು ಮಾಡಿದ್ದೆಲ್ಲ ತಪ್ಪು, ಈ ತರ ಮಾತಾಡೋದು ಎಷ್ಟು ಮಟ್ಟ ಸರಿ ನೀವೇ ಹೇಳ್ರಿ. ಸರ್ ಮಾಳು ಔಟ್ಸೋ ಮಾಳುನ ಜೊತೆಗೆ ಜೊತೆಗೆ ಓಟ್ ಬರ್ತಾರೆ ಅಂತ ಡ್ರಾಮಾ ಮಾಡ್ತಾವಳೆ. ಬ್ರದರ್ ನಿಮ್ಮ ಕೈಲಿ ಆದರೆ ಒನ್ ಟೈಮ್ ಒನ್ ಓದಿ ಓವರ್ ಕಮೆಂಟ್ ಹಾಕಿದ್ದೀನಿ, ಎಷ್ಟೊತ್ತು ಓದ್ಕೊಳ್ಳೋಕ್ಕೆ ಸಿಹಿ ಸುದ್ದಿ ಅಂದರೆ ದರ್ಶನ್ ಬ್ರೋ ಅರ್ಥ ಆಗಿಲ್ಲ.
ಬ್ರೋ ಚೈತ್ರ ನಾಟಕ ಫುಲ್ ಅಲ್ವಾ? ನಾಟಕ ಏನಿಲ್ಲ, ಸ್ವಲ್ಪ ಜಾಸ್ತಿ ಜಾಸ್ತಿ ಟೈಮ್ ಆಯಿತಾ? ಓಕೆ, ಸಿಗೋಣ ಬ್ರೋ. ಎವ್ರಿ ಟೈಮ್ ನೀವು ನೋಡಬಹುದು, ಒಬ್ಬರನ್ನ ಸೋಲಿಸಬೇಕು ಅನ್ನೋ ಉದ್ದೇಶ ಇದ್ದರೆ ನೀವು ನೋಡಬಹುದು. ರಾಶಿಕಾ ಸೂರಜ್ ವಿಷಯದಲ್ಲೂ ಇವಾಗ ರಕ್ಷಿತಾ ವಿಷಯದಲ್ಲೂ ಅದಕ್ಕೆ ನಮ್ಮ ಉದ್ದೇಶ ಒಳ್ಳೇದ ಇರಬೇಕು, ಕರ್ಮ ಬಿಡಲ್ಲ ಬ್ರೋ. ಉದ್ದೇಶಗಳು ಸರಿ ಇರಬೇಕು, ಬಟ್ ಹೆಂಗೆ ಗೊತ್ತಾ ನಾನು ಹೇಳೋದು, ಎಲ್ಲರೂ ಆಟ ಆಡ್ತಿರೋದು ಇದೇ ರೀತಿ ಬ್ರೋ. ನಾವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಬ್ರೋ, ನಿಮ್ಮನ್ನೇ ಕೇಳ್ತೀನಿ, ಎಲ್ಲ ಫೇವ್ರೇಟ್ ಇರುತ್ತೆ ನಿಮ್ಮ ಫೇವ್ರೇಟ್ ಇದ್ದಾರಲ್ಲ ಕಂಟೆಸ್ಟೆಂಟ್ಗಳು, ಅವರೆಲ್ಲರ ಆಟ ಯಾರನ್ನೋ ಒಬ್ಬರ ಆಟನ ಕೆಡಿಸ್ಬೇಕು, ಅವ್ರನ್ನ ಆಚೆ ಕಳಿಸ್ಬೇಕು ಅನ್ನೋದೇ ಇದೆ. ಆ್ಯಂಡ್ ಜೊತೆಗೆ ನೀವು ನಾಮಿನೇಷನ್ ಅಂತ ವಿಷಯಗಳು ನೋಡಿ, ಅಲ್ಲಿ ಕೊಡುವಂಥ ಕಾರಣಗಳ ಕುತ್ಕೊಂಡೇ ಮಾತ್ರ ಕ್ಲಿಯರ್ ಮಾಡ್ಕೋಬೋದು. ಯಾಕೆ ನಾಮಿನೇಷನ್ಗೋಸ್ಕರ ವೇಟ್ ಮಾಡ್ತಾರೆ, ಏನಿದ್ರ ಕತೆ, ಇವಾಗ ಇರೋದನ್ನೇ ಅಲ್ಲೇ ಹೇಳ್ಬೋದಲ್ವಾ, ಈ ಥರ ಬರಲ್ವಾ, ಈ ರೀತಿ ನೋಡಿದಾಗ ಎಲ್ಲರೂ ಫೇಕ್ ಅನ್ಸಲ್ವಾ? ಸೊ ಇದೆಲ್ಲ ರೀತಿ ಇನ್ನೂ ಬೇರೆ ಬೇರೆ ಪಾಯಿಂಟ್ ಇಟ್ಕೊಂಡು ಮಾತಾಡ್ಬೋದು. ಗಿಲ್ಲಿ ಲವ್ ಸ್ಟೋರಿ ಸೂಪರ್ ಆಗಿತ್ತು, ಯಾವುದೋ ಮೂವಿ ಸ್ಟೋರಿ ಹೇಳ್ದಂಗೆ ಇತ್ತಂತೆ. ಓಕೆ, ಲೈವಲ್ಲಿ ರವಿಚಂದ್ರನ್ ಸರ್ ಬಂದಾಗ ಓಕೆ ಬ್ರೋ. ಕ್ಯಾಪ್ಟನ್ ಯಾರಾಗಿದ್ದಾರೆ? ಇಲ್ಲ ಇಲ್ಲ, ಯಾರು ಆಗ್ಬೋದು, ಗಿಲ್ಲಿ ಯಾರು ಸಖತ್ತಾಗಿರುತ್ತೆ ನೋಡೋಣ ಬ್ರೋ. ಯಾರು ಕ್ಯಾಪ್ಟನ್ ಆದರೆ ಯಾರು? ಓಕೆ, ಇದಾಯಿತು. ಕಾವ್ಯ ಭಾಳ ಡೇಂಜರಸ್ ಸರ bro, because she is talking negative about Gilli. Srujan bro, ನೀವು ಅನ್ಕೊಂಡಿದ್ದೆ ತಪ್ಪು, ನನಗೆ ಗೊತ್ತು ಈ ಥರ ಯಾವ ಥರ ಯೋಚನೆ ಮಾಡ್ತೀರಿ ಅಂತ, ಬಟ್ ನೀವು ಅರ್ಥ ಮಾಡ್ಕೊಡ್ರಿ, ಗಿಲ್ಲಿ ಯಾವತ್ತೋ ಮುಂದಿನ ದಿನ ತಪ್ಪು ಮಾಡ್ಬೋದು ಅಂತ ಇವತ್ತೇ ಕೂತ್ಕೊಂಡು ಆ ತಪ್ಪನ್ನ ಮಾಡ್ಬೇಡ ಅಂತ ಹೇಳುವಂಥ ಹುಡುಗಿ ನಿಮಗೆ ತಪ್ಪಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ನಾನು ಏನಂತ ಹೇಳಿ? No idea bro. 2 promo ಸರಿ ಬ್ರೋ. ಓಕೆ, ಟಾಸ್ನಲ್ಲಿ ಅಶ್ವಿನಿ ಟೀಮ್ ತುಂಬ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ, ಅದೇ ಎಲ್ಲರೂ ಹೇಳ್ತಾರೆ, ಬಟ್ ನೋಡೋಣ. ಗುಡ್ ನೈಟ್ ಮಾ, ಗುಡ್ ನೈಟ್. ಸರಿ, ಸಿಗೋಣ ಮತ್ತೆ, ಬಾಯ್ ಬಾಯ್ ಬಾಯ್.